ಹಾಯ್ ನಮಸ್ಕಾರ ಎಲ್ಲರಿಗೂ, welcome back to my channel. ನಾನು ನಿಮ್ಮ ಸ್ಫೂರ್ತಿ. ಇವತ್ತು ಮಂಗಳವಾರ, ಹಾಗೆ ಬೆಳಿಗ್ಗೆನೇ ಸೊಪ್ಪು, ಚಿಕನ್ನು, ಮೊಟ್ಟೆ ಎಲ್ಲ ತೊಗೊಂಡು ಬಂದಿದ್ದೀನಿ. ಸೊ ಇವತ್ತು ಅಮ್ಮ ಮತ್ತು ಅಣ್ಣ ಬರ್ತಾಯಿದ್ರು. ಅಂದರೆ ಏನು ನಮ್ಮ ಮನೆಗೆ ಅಂತ ಏನು ಬರ್ತಾ ಇರಲಿಲ್ಲ ಅವರು. ಆ ಡೆಂಟಲ್ ಡಾಕ್ಟ್ರ್ ಹತ್ರ ಅಮ್ಮಂಗೆ ಹಲ್ಲು ನೋವು ಅಂತೆ, ಹಾಗಾಗಿ ತೋರಿಸ್ಬೇಕು ಅಂತ ಹೇಳ್ಬಿಟ್ಟು ಬರ್ತಾಯಿದ್ರು. ಅಂದರೆ ಹಲ್ಲು ನೋವು ಅವಾಗವಾಗ ಬರ್ತಾಯಿತ್ತಂತೆ, ಇವಾಗ ಸ್ವಲ್ಪ ನೋವಿಲ್ಲ, ಆದರೂ ಒಂದು ಸಲ ತೋರಿಸ್ಕೊಂಡು ಹೋಗೋಣ ಅಂತ ಅಂದ್ಬಿಟ್ಟು ಬರ್ತಾಯಿದ್ರು. ಸೊ ನನ್ನನ್ನು ಡೆಂಟಲ್ ಡಾಕ್ಟ್ರ್ ಹತ್ರ ಟೋಕನ್ ತೆಗ್ದಿಡು ಅಂತ ಹೇಳಿದರು. ಅಂದರೆ ಮದ್ದೂರಿಗೆ ಬರ್ತಾ ಇದ್ದದ್ರಿಂದ ಅವರು ನನ್ನನ್ನು ಟೋಕನ್ ತೆಗ್ದಿಡು ಅಂತ ಹೇಳಿದ್ರು. ಹಾಗಾಗಿ ನಾನು ಅಲ್ಲಿಗೆ ಹೋಗಿದ್ನಲ್ಲ, ಅಂದರೆ ಬೆಳಿಗ್ಗೆನೇ ಒಂಬತ್ತೂವರೆ ಒಂಬತ್ತು ಮುಕ್ಕಾಲ್ಗೆಲ್ಲ ಹೋಗಿದ್ದೆ ಅಲ್ಲಿಗೆ. ಬೆಳಿಗ್ಗೆನೇ ಆಲ್ರೆಡಿ ಇವತ್ತು ಮಂಗಳವಾರ ಸಂತೆನೂ ಕೂಡ ಸ್ಟಾರ್ಟ್ ಮಾಡಿದರು. ಬರ್ತಾನೆ ಅದೇ ರೋಡಲ್ಲೇ ಹೋಗಿದ್ದೆ ನಾನು ಈ ಕಡೆಯಿಂದ. ಹಾಗೆ ಆ ಕಡೆಯಿಂದ ಸ್ವಲ್ಪ ಸೊಪ್ಪು ತೊಗೊಂಡು ಬರೋದಕ್ಕಾಗುತ್ತೆ ಅಂದ್ಬಿಟ್ಟು ಟೋಕನ್ ತೊಗೊಂಡು ಹಾಗೆ ಸೊಪ್ಪುಗಳೆಲ್ಲ ಫ್ರೆಶ್ಶಾಗಿ ಹಾಕ್ತಾನೆ ಇಡ್ತಾಯಿದ್ರು ಸಂತೆಯಲ್ಲಿ. ಅಂದರೆ ಇವಾಗ ಬೆಳಿಗ್ಗೆ ಸ್ಟಾರ್ಟ್ ಮಾಡಿದ್ರೆ ಸಂಜೆ, ಬೆಳಿಗ್ಗೆ ಸ್ಟಾರ್ಟ್ ಮಾಡಿದ್ರೆ ಸಂತೆನ ಸಂಜೆ ನೈಟ್ ಒಂದು ಒಂಬತ್ತುವರೆ ಗಂಟೆವರೆಗೂ ಆ ಸಂತೆ ಇರುತ್ತೆ. ನನಗೆ ಗೊತ್ತಿಲ್ಲ ಬೆಳಿಗ್ಗೆ ಬೇಗ ಸಂತೆ ಎಲ್ಲ ಸ್ಟಾರ್ಟ್ ಮಾಡ್ತಾರೆ ಏನು ಅಂತ. ಇವಾಗ ಇದೇ ಫಸ್ಟ್ ಟೈಮು ನಾನು ಆ ಕಡೆ ಹೋಗಿದ್ದು ಬೆಳಿಗ್ಗೆ ಟೈಮು, ಅದರಲ್ಲೂ ಮಂಗಳವಾರ. ಹಾಗಾಗಿ ಹೇಗಿದ್ರು ಫ್ರೆಶ್ ಆಗಿರುತ್ತೆ ಬೆಳಿಗ್ಗೆನೇ ಅಂತ ಅಂದ್ಬಿಟ್ಟು ಹಾಗೆ ಉಪ್ಸಾರಿಗೆ ಸ್ವಲ್ಪ ಸೊಪ್ಪು ಮತ್ತು ಪಾಲಕ್ ಸೊಪ್ಪು, ಕೊತ್ತಂಬರಿ ಸೊಪ್ಪು, ಹಸಿರು ಮೆಣಸಿನ್ಕಾಯಿ, ಶುಂಠಿ ಎಲ್ಲ ಬೇಕಿತ್ತು. ಅದನ್ನೆಲ್ಲ ತೊಗೊಂಡು ಹಾಗೆ ಮೊಟ್ಟೆ ಮತ್ತು ಚಿಕನ್ ತೊಗೊಬರೋಣ ಅಂತ ಅಂದ್ಬಿಟ್ಟು ಹಂಗೆ ಅದನ್ನು ತೊಗೊಂಡು ಒಟ್ಟಿಗೆ ಬಂದುಬಿಟ್ಟೆ. ಆಮೇಲೆ ಬಾ ರೆಡಿ ಮಾಡೋಣ, ಇನ್ನೇನು ಅವರು ಒಂದು ಹನ್ನೊಂದು ಗಂಟೆ ಹಂಗೇನೋ ಡಾಕ್ಟ್ರ್ ಹತ್ರ ಬರ್ತೀನಿ ಅಂತಂದರು. ಫಸ್ಟ್ ಇಲ್ಲಿಗೆ ಬರ್ತಾರೋ ಅಲ್ಲಿಗೆ ಬರ್ತಾರೋ ಅಂತ ಗೊತ್ತಿಲ್ಲ, ಆದರೂ ಸ್ವಲ್ಪ ಎಲ್ಲ ಅಡುಗೆಗೆ ಪ್ರಿಪೇರ್ ಮಾಡಿ ಇಟ್ಟಿರೋಣ ಅಂತ ಅಂದ್ಬಿಟ್ಟು ಮಾಡ್ತಾಯಿದ್ದೆ. ಸೊಪ್ಪನ್ನೆಲ್ಲ ಬಿಡಿಸ್ಬೇಕಿತ್ತು, ಆಮೇಲೆ ಬಿಡಿಸೋಣ ಅಂತ ಅಂದ್ಬಿಟ್ಟು ಮೊಟ್ಟೆನೆಲ್ಲ ತೊಳೆದು ಎತ್ತಿಟ್ಬಿಟ್ಟು ಆ ಚಿಕನ್ಗೂ ಕೂಡ ಒಂದೆರಡು ಸಲ ತೊಳೆದ್ಬಿಟ್ಟು ಆಮೇಲೆ ಉಪ್ಪು ಮತ್ತು ಅರಿಶಿನ ಹಾಕಿ ಸ್ವಲ್ಪ ನೆನೆ ಹಾಕಿದ್ದೀನಿ. ಆಮೇಲೆ ತೊಳೆದು ಆಮೇಲೆ ಮಾಡೋಣ ಅಂದ್ಬಿಟ್ಟು ಒನ್ ಅವರ್ ನಾನು ಫುಲ್ ರೆಸ್ಟ್ ತೊಗೊಂಡೆ. ಒನ್ ಅವರು ಸ್ವಲ್ಪ ಎಡಿಟಿಂಗ್ ಕೆಲಸ ಇತ್ತು ಇವತ್ತು, ಅದನ್ನೆಲ್ಲ ಮುಗಿಸ್ಕೊಂಡು ಆಮೇಲೆ ಪುನಃ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಫಸ್ಟು ಪುನಃ ಚಿಕನ್ ತೊಳೆದು ಎತ್ತಿಟ್ಬಿಟ್ಟು ಮೊಟ್ಟೆನೇ ಬೇಯೋದಕ್ಕೆ ಇಡ್ತಾಯಿದ್ದೀನಿ. ಮೊಟ್ಟೆ ಬೇಯೋದಕ್ಕೆ ಸ್ವಲ್ಪ ಉಪ್ಪು ಮತ್ತು ಈರುಳ್ಳಿ ಸಿಪ್ಪೆನ ಹಾಕ್ಬಿಟ್ಟು ಅದನ್ನು ಬೇಯೋದಕ್ಕೆ ಇಟ್ಟೆ. ಅಷ್ಟರಲ್ಲಿ ಆಮೇಲೆ ಸೊಪ್ಪು ಬಿಡಿಸ್ಕೊಬಿಡೋಣ ಅಂದ್ಬಿಟ್ಟು ಬಿಡಿಸ್ಕೊತಾ ಇದ್ದೀನಿ. ಸೊಪ್ಪು ಎಲ್ಲ ಸೊಪ್ಪನ್ನು ಬಿಡಿಸ್ತಾ ಇಲ್ಲ. ಮ ಇವತ್ತು ನಮ್ಮ ಮತ್ತೆ ನಮ್ಮ ಅತ್ತೆನೂ ಬರ್ತಾಯಿದ್ರೆ, ಅತ್ತೆ ಮೀನ್ಸು ನನಗೆ ನಮ್ಮ ಸೋದ್ರದತ್ತೆ, ಅವರು ಬರ್ತಾಯಿದ್ರು. ಆಮೇಲೆ ಬರ್ತಾರೆ, ಮಾತಾಡ್ಕೊಂಡು ಬಿಡಿಸ್ಕೊಂಡ್ರಾಯಿತು ಅಂತ ಅಂದ್ಬಿಟ್ಟು ಫಸ್ಟು ನನಗೆ ಏನು ಬೇಕು ಅದನ್ನು ಮಾತ್ರ ಬಿಡಿಸ್ಕೋತಾ ಇದ್ದೀನಿ. ಬೇಗ ಬೇಗ ಅಡುಗೆ ಮಾಡಿಬಿಡೋಣ ಅಂತ ಅಂದ್ಬಿಟ್ಟು ನಾನು ಒನ್ ಅವರ್ ಬ್ರೇಕ್ ತೊಗೊಬಿಟ್ನಲ್ಲ, ಹಾಗಾಗಿ ಅಡುಗೆ ಸ್ಟಾರ್ಟ್ ಮಾಡಿದ್ದೆ ಹನ್ನೆರಡು ಕಾಲು ಹನ್ನೆರಡುವರೆ ಆಗಿಬಿಡ್ತು. ಅವರು ಅಷ್ಟರಲ್ಲಿ ಆಲ್ರೆಡಿ ಡಾಕ್ಟ್ರ್ ಹತ್ರ ಬಂದಿದ್ರಂತೆ.
ಬಂದು ಒಟ್ಟಿಗೆ ತೋರಿಸ್ಕೊಂಡೇ ಬರ್ತೀನಿ ಅಂತ ಹೇಳಿದ್ರು. ಹಾಗಾಗಿ ಅವ್ರು ಬರೋಷ್ಟರಲ್ಲಿ ಅಡುಗೆ ಪ್ರಿಪೇರ್ ಮಾಡಿಬಿಡ್ಬೇಕು ಅಂತ ಅಂದ್ಬಿಟ್ಟು ಇಲ್ಲಿ ಪಾಲಕ್ ಚಿಕನ್ ಮಾಡ್ತಾಯಿದ್ದೀನಿ ನಾನು. ಹಾಗಾಗಿ ಪಾಲಕ್ ಸೊಪ್ಪು ಮಾತ್ರನೇ ಬಿಡಿಸ್ಕೋತಾ ಇದ್ದೆ. ಮತ್ತು ಸೊಪ್ಪು ನಾನು ನೋಡ್ಕೊಂಡು ತರಬೇಕಿತ್ತು, ಫ್ರೆಶ್ ಆಗಿದೆ ಸೊಪ್ಪು ಅಂದ್ಬಿಟ್ಟು ಸುಮ್ಮನೆ ಕುಡಿ ಅಂತ ಅಂದ್ಬಿಟ್ಟು ತೊಗೊಂಡು ಬಂದ್ಬಿಟ್ಟೆ. ಪಾಪ ಒಬ್ಬಮ್ಮ ಮಾರ್ತಾಯಿದ್ರು, ಅಯ್ಯೋ ಚೆನ್ನಾಗಿರುತ್ತಲ್ವ ಅಂದ್ಬಿಟ್ಟು ಸುಮ್ಮನೆ ಎಲ್ಲ ಒಂದೊಂದು ಕಂತೆ ತೊಗೊಂಡು ಬಂದ್ಬಿಟ್ಟೆ. ಪಾಲಕ್ ಸೊಪ್ಪು ಮಾತ್ರ ಎರಡು ಕಂತೆ ತೊಗೊಂಡು ಬಂದೆ, ಪಾಲಕ್ ಚಿಕನ್ ಮಾಡೋಣ ಅಂದ್ಬಿಟ್ಟು. ಆಮೇಲೆ ನೋಡಿದ್ರೆ ಅಷ್ಟೊಂದು ಚೆನ್ನಾಗಿರಲಿಲ್ಲ ಪಾಲಕ್ ಸೊಪ್ಪು. ದಂಟಿನ ಸೊಪ್ಪು ಮತ್ತು ಕೊತ್ತಂಬರಿ ಸೊಪ್ಪು ಎರಡು ಚೆನ್ನಾಗಿತ್ತು, ಬಟ್ ಪಾಲಕ್ ಸೊಪ್ಪು ಅಷ್ಟೊಂದು ಚೆನ್ನಾಗಿರಲಿಲ್ಲ. ಒಂದೊಂದು ಕಡೆ ಹುಳು ಹೊಡೆದಿರೋ ಎಲೆ ಇತ್ತು. ಹಾಗಾಗಿ ಅದನ್ನೆಲ್ಲ ತೆಗ್ದು ಬಿಡಿಸೋಷ್ಟರಲ್ಲೇ ಲೇಟ್ ಆಗಿಬಿಡ್ತು. ಆಮೇಲೆ ಇನ್ನು ಆ ಸೊಪ್ಪುಗಳೆಲ್ಲ ಆಮೇಲೆ ಬಿಡಿಸ್ಕೊಳ್ಳೋಣ ಅಂತ ಅಂದ್ಬಿಟ್ಟು ಎತ್ತಿಟ್ಬಿಟ್ಟೆ. ಮತ್ತು ಇನ್ನೊಂದೇನಪ್ಪ ಅಂದರೂ ನಾ ಇವತ್ತು ಅವ್ರು ಬಂದಿಲ್ಲ ಅಂತ ಹೇಳಿದ್ರು ನಾನು nonveg ಮಾಡ್ತಿದ್ದೆ. ಏಕೆಂದರೆ ಈಗ ನೆಕ್ಸ್ಟ್ ವೀಕು ವರಮಹಾಲಕ್ಷ್ಮಿ ಹಬ್ಬ ಇರೋದ್ರಿಂದ ಈಗ ಮನೆ ಕ್ಲೀನಿಂಗ್ ಬೇರೆ ಸ್ಟಾರ್ಟ್ ಮಾಡ್ತಾಯಿದ್ದೀನಲ್ವ. ಆದರೆ ಮೊನ್ನೆಯಿಂದನೇ ಸ್ಟಾರ್ಟ್ ಮಾಡಿದ್ದೀನಿ. ಅಂದರೆ ಮೇಲ್ ಮೇಲ್ಗಡೆ ಎಲ್ಲ ಕೆಲಸ ಮಾಡಿಕೊಂಡೆ, ಅಡುಗೆ ಮನೆ ಕೆಲಸ ಇನ್ನೂ ಸ್ಟಾರ್ಟ್ ಮಾಡಿಲ್ಲ ಅಲ್ವಾ. ಹಾಗಾಗಿ ಇನ್ನು ಅಡುಗೆ ಮನೆ ಕ್ಲೀನ್ ಮಾಡಿದ್ದಾದಮೇಲೆ ನಾನು nonveg ಏನು ಮಾಡೋದಿಲ್ಲ. ಹಾಗಾಗಿ ಇನ್ನೂ ಅಡುಗೆ ಮನೆ ಕ್ಲೀನ್ ಮಾಡಿಲ್ವಲ್ಲ, ಫಸ್ಟು nonveg ಇವತ್ತು ನಾಳೆ ಮಾಡ್ಕೊಬಿಟ್ರೆ ಇನ್ನು ನಾವು ಗುರುವಾರ ಶುಕ್ರವಾರ ಶನಿವಾರ ಎಲ್ಲ ತಿನ್ನೋದಿಲ್ಲ ಅಲ್ವಾ. ಇನ್ನು ಇನ್ನು ಸಂಡೇ ನಾನು ಅಡುಗೆ ಮನೆ ಕ್ಲೀನ್ ಮಾಡ್ಕೋಬೇಕು ಅಂತ ಅಂದ್ಕೊಂಡಿದ್ದೀನಿ, ಶನಿವಾರ ಮತ್ತು ಭಾನುವಾರ. ಅವತ್ತು ಸ್ವಲ್ಪ ಸೌಮ್ಯ ಬರ್ತೀನಿ ಅಂತ ಹೇಳಿದ್ದಾಳೆ. ಹಾಗಾಗಿ ಇವಾಗ ಅವಳು ಬರೋವರೆಗೂ ಸ್ವಲ್ಪ ಸಣ್ಣ ಪುಟ್ಟ ಕೆಲಸ ಎಲ್ಲ ಮುಗಿಸ್ಕೊಬಿಡೋಣ. ಇನ್ನು ಅಡುಗೆ ಮನೆ ಕೆಲಸ ಪಾತ್ರೆ ತೊಳೆಯೋದು ಎತ್ತಿಡೋದೆಲ್ಲ ಒಬ್ಳ ಕೈಯಲ್ಲಿ ಆಗೋದಿಲ್ಲ. ಹಾಗಾಗಿ ಅವಳು ಬಂದಾಗ ಸ್ವಲ್ಪ ಬೇಗ ಬೇಗ ಕೆಲಸ ಮಾಡಿಸ್ಕೊ ಮಾಡ್ಕೋಬೋದು ಅಂತ ಅಂದ್ಬಿಟ್ಟು ಪ್ಲ್ಯಾನ್ ಮಾಡ್ಕೊಂಡಿದ್ದೀನಿ. ಇನ್ನು ಶನಿವಾರ ಭಾನುವಾರ ಮಾಡ್ಕೊಳ್ಳೋದಕ್ಕಾಗೋದಿಲ್ಲ ನಾನ್ ವೆಜ್ಜು. ಹಾಗಾಗಿ ಇವತ್ತು ಅವ್ರು ಬಂದಿಲ್ಲ ಅಂದ್ರೂ ಇವತ್ತು ಮಾಡಿಕೊಂಡು ಇವತ್ತು ಲಾಸ್ಟ್ ಮಾಡ್ತಿದ್ದೆ nonveg ಮಾಡೋದನ್ನು. ಇನ್ನೇನೇ ಇದ್ದರೂ ಹಬ್ಬ ಆದಮೇಲೆ ನಾನು ಹಬ್ಬ ಆದಮೇಲೆ nonveg ಮಾಡೋದು. ಹಾಗಾಗಿ ಅಂದರೆ ಸಾಂಬಾರು ನಮಗೆ ಅಷ್ಟೊಂದು ಚಿಕನಲ್ಲಿ ಇನ್ನೊಂದು ಏನಪ್ಪ ಅಂದರೆ ಚಿಕನಲ್ಲಿ ಸಾಂಬಾರು ಇಷ್ಟ ಆಗೋದಿಲ್ಲ, ನನಗೂ ಇಷ್ಟ ಆಗೋದಿಲ್ಲ, ಮತ್ತು ನಮ್ಮ ಅಣ್ಣಂಗೂ ಇಷ್ಟ ಆಗೋದಿಲ್ಲ. ಹಾಗಾಗಿ ಪಾಲಕ್ ಚಿಕನ್ ಮಾಡ್ತಾಯಿರೋದು. ಚಿಕನಲ್ಲಿ ಏನಿದ್ರು ಫ್ರೈ, ಡ್ರೈ, ಚಾಪ್ಸು ಈ ರೀತಿ ಇಷ್ಟ ಆಗುತ್ತೆ. ಮಟನಲ್ಲಾದರೆ ಸಾಂಬಾರು ತಿನ್ಬೋದು, ಬಟ್ ಚಿಕನಲ್ಲಾದರೆ ಏನೋ ಒಂಥರ ಸಾಂಬಾರು, ಬಟ್ ಇಷ್ಟನೇ, ಆದರೆ ಅವಾಗವಾಗ ಅಷ್ಟೊಂದು ಇಷ್ಟ ಆಗೋದಿಲ್ಲ. ಅಪರೂಪ ಅಷ್ಟೇ ಸಾಂಬಾರು ಇಷ್ಟ ಆಗೋದು. ಸಾಂಬಾರಿಗಿಂತ ಗ್ರೇವಿ, ಫ್ರೈ, ಚಾಪ್ಸು ಆ ಥರ ಇಷ್ಟಪಡ್ತೀವಿ. ಮತ್ತು ನನಗೆ ಫಸ್ಟ್ ಆಫ್ ಆಲ್ ಸೊಪ್ಪು ಬಿಡಿಸೋದು ಅಂದರೆ ಇಷ್ಟನೇ ಇಲ್ಲ. ನಾನು ಊರಿಂದ ಏನಾದ್ರು ಸೊಪ್ಪು ತರಿಸ್ಬೇಕಾದ್ರೂ ಅಷ್ಟೇ ಅಲ್ಲೇ ಬಿಡಿಸ್ಕೊಟ್ಟು ಕಳಿಸ್ಬಿಡಿ ಅಂತ ಹೇಳ್ತೀನಿ. ಇಲ್ಲಿ ಬಿಡಿಸೋದೇ ನಂಗೆ ಟೈಮ್ ಜಾಸ್ತಿ ಹಿಡಿಯುತ್ತೆ ಅಂತ ಅಂದ್ಬಿಟ್ಟು ಯಾವಾಗಾದರೂ ಅಪರೂಪ ನಾನು ಬಿಡಿಸೋದು. ಹಾಗೆ ಯಜಮಾನ್ರಿದ್ರೆ ಅವ್ರ ಕೈಲಿ ಒಂದು ಸ್ವಲ್ಪ ಸೊಪ್ಪು ಬಿಡಿಸಿಸ್ಕೊ ಕೆಲಸ ಮಾಡ್ಕೊಬಿಡ್ತೀನಿ. ಅದೇನೋ ಗೊತ್ತಿಲ್ಲ, ಸೊಪ್ಪು ಬಿಡಿಸೋದು ಅಂದರೆ ಯಾವಾಗಿಂದನೂ ಅಷ್ಟೇ ಅಷ್ಟೊಂದು ಇಷ್ಟ ಆಗೋದಿಲ್ಲ. ಹಾಗೆ ಬರೀ ಪಾಲಕ್ ಸೊಪ್ಪು ಬಿಡಿಸೋದೇ ತುಂಬ ಹೊತ್ತು ತಗೊಬಿಡ್ತು. ಆಮೇಲೆ ಅದಕ್ಕೆ ಸ್ವಲ್ಪ ಚೆನ್ನಾಗಿ ತೊಳೆದ್ಬಿಟ್ಟು, ಅಂದರೆ ಮಣ್ಣೆಲ್ಲ ಜಾಸ್ತಿ ಇರುತ್ತಲ್ವ, ಗದ್ದೆನಲ್ಲಿ ಕಿತ್ಕೊಂಡು ಬಂದಿರ್ತಾರೆ. ಅಂದರೆ ಆಲ್ಮೋಸ್ಟು ಸಂತೆಯಲ್ಲಿ ಬೆಳೆದಿರೋ ರೈತರಿಂದನೇ ಡೈರೆಕ್ಟಾಗಿ ಮಾರ್ತಾರೆ. ಆದರೆ ಬಟ್ ಅಲ್ಲೂ ನಾವು ನೋಡಿ ತೊಗೋಬೇಕಾಗುತ್ತೆ. ಅಂದರೆ ಈಗ ಹುಳ ಬಂದಿರೋದು, ಚೆನ್ನಾಗಿ ಇಲ್ಲದೆ ಇರೋದು ಆ ರೀತಿ ಎಲ್ಲ ಇರುತ್ತೆ. ಹಾಗಾಗಿ ನೋಡಿ ತೊಗೋಬೇಕು.
ನಾನಿವತ್ತು ಸ ನೋಡಿ ತಗೊಳ್ಳದೆ ಇರೋದ್ರಿಂದ ನನಗೆ ಸ್ವಲ್ಪ ಸೊಪ್ಪು ಬಿಡಿಸೋದು ಕಷ್ಟ ಅಂತ ಅನ್ನಿಸ್ತು. ಆಮೇಲೆ ಅದನ್ನೆಲ್ಲ ಚೆನ್ನಾಗಿ ತೊಳೆದ್ಬಿಟ್ಟು ಅದಕ್ಕೆ ಸ್ವಲ್ಪ ಒಂದು ನಾಲ್ಕೈದು ಹಸಿರು ಮೆಣಸಿನ್ಕಾಯಿ ಹಾಕ್ಬಿಟ್ಟು ಬೇಯೋದಕ್ಕೆ ಇಡ್ತಾಯಿದ್ದೀನಿ. ಈಗ ಒಂದು ಕಡೆ ಮೊಟ್ಟೆ ಬೇಯ್ತಾ ಇದೆ, ಒಂದು ಕಡೆ ಪಾಲಕ್ ಸೊಪ್ಪು ಬೇಯ್ತಾ ಇದೆ. ಆಮೇಲೆ ಚಿಕನ್ಗೆ ರೆಡಿ ಎಲ್ಲ ಮಾಡ್ಕೊಳ್ಳೋಣ, ರೈಸ್ಗೂ ಆಮೇಲೆ ಇಟ್ಕೊಳ್ಳೋಣ ಅಂತ ಅಂದ್ಬಿಟ್ಟು. ಹಾಗೆ ಇಡ್ಲಿ ನೆನೆ ಹಾಕಬೇಕಿತ್ತು, ಮರ್ತ್ಕೊಬಿಟ್ಟಿದ್ದೆ. ಆ ಟೈಮು ಆಗಿಬಿಡುತ್ತೆ, ಇನ್ನು ಸಂಜೆಗೆ ಬೇಗ ರುಬ್ಬಬೇಕಾಗುತ್ತೆ, ಆಮೇಲೆ ಲೇಟಾಗಿಬಿಟ್ರೆ ಹುಳಿ ಬಂದ್ಬಿಡ್ ಬರದೇ ಹೋಗುತ್ತೆ ಅಂತ ಅಂದ್ಬಿಟ್ಟು ಅಕ್ಕಿಗೆಲ್ಲ ನೆನೆ ಹಾಕ್ತಾಯಿದ್ದೀನಿ. ಇಡ್ಲಿ ಮಾಡಿ ತುಂಬ ದಿನವೇ ಆಗಿಬಿಟ್ಟಿತ್ತು. ಚಾರ್ವಿ ಕೇಳ್ತಾನೆ ಇದ್ಲು, ಆಲ್ರೆಡಿ ಒಂದು ತಿಂಗಳು ಮೇಲಾಗ್ಬಿಟ್ಟಿದೆ ಇಡ್ಲಿ ಮಾಡಿ. ರೆಗ್ಯುಲರಾಗಿ ಒಂದು ಹದಿನೈದು ಇಪ್ಪತ್ತು ದಿನಕ್ಕೆ ಒಂದು ಸಲ ಇಡ್ಲಿ ಮಾಡ್ತೀನಿ. ಬಟ್ ಈ ಮಂತು ಒಂದೇ ಸಲ ಇಡ್ಲಿ ಮಾಡಿದ್ದಿದ್ದು, ಹಾಗಾಗಿ ಮಾಡಿರಲೇ ಇಲ್ಲ. ಹಾಗಾಗಿ ಇವಾಗ ಫಸ್ಟು ನೆನೆ ಹಾಕ್ಬಿಟ್ಟೆ. ಅದರದ್ದು ನಾನು ಏನೇನು ಕ್ವಾಂಟಿಟಿ ಇಡ್ಲಿಗೆ ಹಾಕಿದ್ದೀನಿ ಅಂತ ನಿಮ್ಮ ಜೊತೆ ಶೇ ಮಿನಿ ಲಾಗಲ್ಲಿ ಶೇರ್ ಮಾಡ್ಕೋತೀನಿ. ಯಾಕೆಂದರೆ ತುಂಬ ಜನ ನೀವು ಇಡ್ಲಿ ಬ್ಯಾಟರ್ಗೆ ಆ ಕ್ವಾಂಟಿಟಿ ಎಷ್ಟೆಷ್ಟು ಹಾಕ್ತೀರಾ ಅಂತ ತೋರಿಸಿ ಅಂತ ಹೇಳಿದ್ದೀರಾ. ಹಾಗಾಗಿ ಅದನ್ನು ಸಪ್ರೇಟ್ ಮಿನಿ ಲಾಗ್ ಮಾಡ್ಕೊಂಡಿದ್ದೀನಿ. ಹಾಗಾಗಿ ಅದರಿಂದ ಮಿನಿ ಲಾಗಲ್ಲಿ ನಾನು ನಿಮಗೆ ಶೇರ್ ಮಾಡ್ತೀನಿ. ಮತ್ತು ಪಾಲಕ್ ಸೊಪ್ಪು ಮತ್ತು ಹಸಿರು ಮೆಣಸಿನ್ಕಾಯಿ ಬೇಯೋದಕ್ಕೆ ಇಟ್ಟಿದ್ನಲ್ಲ, ಅದೇನು ಜಾಸ್ತಿ ಹೊತ್ತು ಬೇಯಿಸೋ ಅವಶ್ಯಕತೆ ಇಲ್ಲ. ಸ್ವಲ್ಪ ಒಂದು ಐದರಿಂದ ಒಂದು ಎಂಟು ನಿಮಿಷ ಬೇಯಿಸಿದ್ರೆ ಸಾಕು. ಹಾಗೆ ಬೆಂದಿತ್ತು, ಅದು ಸ್ವಲ್ಪ ಒಂದು ಪ್ಲೇಟ್ಗೆ ಹಾಕಿ ಆರಾಕಿದ್ದೀನಿ ಬೇಗ ಆರಲಿ ಅಂತ. ಆಮೇಲೆ ಮಸಾಲೆ ಹಾಕ್ಬಿಟ್ಟು ರುಬ್ಬೋದಕ್ಕೆ ರೆಡಿ ಮಾಡ್ಕೊಳ್ಳೋಣ ಅಂತ ಅಂದ್ಬಿಟ್ಟು ಅಷ್ಟರಲ್ಲಿ ಚಿಕನ್ಗೆ ಒಗ್ಗರಣೆ ಕೊಟ್ಕೊಂಡು ಚಿಕನ್ ಉರಿತಾ ಇರೋಷ್ಟರಲ್ಲಿ ಅದು ಕೂಡ ಆಗುತ್ತೆ ಅಂತ ಅಂದ್ಬಿಟ್ಟು ಆರಿದ್ಮೇಲೆ ಅದನ್ನು ಕೂಡ ರುಬ್ಬಿ ಹಾಕ್ಬೋದು ಅಂತ ಅಂದ್ಬಿಟ್ಟು ಇಲ್ಲಿ ಚಿಕನ್ಗೆ ಒಗ್ಗರಣೆ ಕೊಡ್ಕೋತಾ ಇದ್ದೀನಿ. ಫಸ್ಟು ಒಂದು ಬಾಣಲಿಗೆ ಎಣ್ಣೆ, ಕರ್ಬೇವಿನ ಸೊಪ್ಪು ಮತ್ತು ಈರುಳ್ಳಿ ಹಾಕ್ಬಿಟ್ಟು ಚೆನ್ನಾಗಿ ಫ್ರೈ ಮಾಡ್ಕೋತಾ ಇದ್ದೀನಿ. ಈರುಳ್ಳಿ ಸ್ವಲ್ಪ ಫ್ರೈ ಆದಮೇಲೆ ಟೊಮೊಟೊ ಕೂಡ ಹಾಕೋತಾ ಇದ್ದೀನಿ. ಟೊಮೊಟೊ ನಾನು ಒಂದು ಎರಡು ಹಾಕೋತಾ ಇದ್ದೀನಿ. ಇದು ನಾನು ಜಾಮೂನ್ ಟೊಮೊಟೊ ಹಾಕೋತಾ ಇರೋದು, ಹುಳಿ ಟೊಮೊಟೊ ಆದರೆ ಒಂದೇ ಸಾಕು. ನಾನು ಚಿಕ್ಕ ಚಿಕ್ಕದಾವು ಜಾಮೂನ್ ಟೊಮೊಟೊ ಎರಡು ಹಾಕ್ಕೊಂಡೆ. ಆಮೇಲೆ ಅದು ಟೊಮೊಟೊ ಚೆನ್ನಾಗಿ ಫ್ರೈ ಆದಮೇಲೆ ಇದಕ್ಕೆ ನಾನು ಚಿಕನ್ ಹಾಕಿ ಆಮೇಲೆ ಉಪ್ಪು ಮತ್ತು ಅರಿಶಿನ ಹಾಕ್ಬಿಟ್ಟು ಮಿಕ್ಸ್ ಮಾಡ್ತಾಯಿದ್ದೀನಿ. ಉಪ್ಪು ಅರಿಶಿನ ಹಾಕಿ ಆದಮೇಲೆ ನಾನು ಚೆನ್ನಾಗಿ ಮಿಕ್ಸ್ ಮಾಡ್ಕೊತಾಯಿದ್ದೀನಿ. ಸ್ವಲ್ಪ ಚಿಕ್ಕ ಬಾಣಲಿ ತೊಗೊಂಡಿದ್ದರಿಂದ ನಾನು ನೀಟಾಗಿ ಮಿಕ್ಸ್ ಮಾಡೋದಕ್ಕೆ ಆಗ್ತಾ ಇರಲಿಲ್ಲ. ನೋಡೋಣ, ಆಮೇಲೆ ಏನಾದರೂ ಸಾ ಸಾಕಾಗಲಿಲ್ಲ ಅಂತಂದರೆ ದೊಡ್ಡ ಬಾಣಲಿಗೆ ತಗೊಳ್ಳೋಣ, ಇವಾಗ ಚಿಕನ್ ಫ್ರೈ ಮಾಡ್ಕೊಬಿಡೋಣ ಅಂದ್ಬಿಟ್ಟು ಫ್ರೈ ಮಾಡಿದೆ. ಅಷ್ಟರಲ್ಲಿ ಮೊಟ್ಟೆ ಎಲ್ಲ ಬೆಂದಿತ್ತು, ಅದನ್ನು ಇಳಕ್ಬಿಟ್ಟು ಅನ್ನಕ್ಕೂ ಇಟ್ಬಿಟ್ಟೆ. ಅಂದರೆ ಒಂದು ಐದಲೇ ಒಂದು ಅಲ್ಲಲ್ಲೇ ಇಟ್ಬಿಟ್ರೆ ಬೇಗ ಬೇಗ ಆಗುತ್ತೆ ಅಂತ, ಯಾಕೆಂದರೆ ಇರೋದೇ ಎರಡೇ ಒಲೆ, ಹಾಗಾಗಿ ಬೇಗ ಬೇಗ ಆಗಬೇಕು ಅಂತ ಹಾಕ್ತಾಯಿದ್ದೀನಿ. ಮತ್ತು ಈಗ ನಾನು ರುಬ್ಬೋದಕ್ಕೆ ರೆಡಿ ಮಾಡ್ತಾಯಿದ್ದೀನಿ. ರುಬ್ಬೋದಕ್ಕೆ ಬೇಯಿಸಿಟ್ಕೊಂಡಿರೋವಂಥ ಪಾಲಕ್ ಸೊಪ್ಪು, ಹಸಿರು ಮೆಣಸಿನ್ಕಾಯಿ, ಹಾಗೆ ಅದಕ್ಕೂ ಎಕ್ಸ್ಟ್ರಾ ಹಸಿರು ಮೆಣಸಿನ್ಕಾಯಿ ಹಾಕ್ಕೋತಾ ಇದ್ದೀನಿ. ಮತ್ತು ಕೊತ್ತಂಬರಿ ಸೊಪ್ಪು, ಕಾಯಿ, ಶುಂಠಿ, ಬೆಳ್ಳುಳ್ಳಿ ಹಾಗೆ ಈರುಳ್ಳಿ ಇಷ್ಟನ್ನು ನಾನು ರುಬ್ಬೋದಕ್ಕೆ ಹಾಕೋತಾ ಇದ್ದೀನಿ. ಹಾಗೆ ಮಸಾಲೆಗೆ ನಾನು ಇಲ್ಲಿ ಚಕ್ಕೆ, ಲವಂಗ ಮತ್ತು ಒಂದು ಏಲಕ್ಕಿ, ಒಂದು ಮರಾಠಿ ಮೊಗ್ಗು, ಒಂದು ಅನಾನಸ್ ಮೊಗ್ಗು ಬರುತ್ತಲ್ಲ, ಇಷ್ಟನ್ನು ಹಾಕೋತಾ ಇದ್ದೀನಿ. ಇದರಲ್ಲಿ ನಿಮ್ಗೆ ಯಾವುದಾದ್ರೂ ಇಷ್ಟ ಆಗಲಿಲ್ಲ ಅಂದರೆ ಆ ಮಸಾಲೆ ಐಟಮ್ನ ನೀವು ಸ್ಕಿಪ್ ಮಾಡ್ಕೋಬೋದು. ನಾನು ಮತ್ತು ಸ್ವಲ್ಪ ಮೆಣಸು ಹಾಕೋತಾ ಇದ್ದೀನಿ. ಚಕ್ಕೆ, ಲವಂಗ, ಮೆಣಸು, ಮರಾಠಿ ಮೊಗ್ಗು ಮತ್ತು ಅನಾನಸ್ ಹೂವು, ಏಲಕ್ಕಿ ಇಷ್ಟನ್ನು ಹಾಕ್ಕೊಂಡು ಆಮೇಲೆ ಸ್ವಲ್ಪ ಕಡಲೆ ಹಾಕ್ಕೊಂಡು ನಾನೀಗ ರುಬ್ಕೊಂಡಿದ್ದೀನಿ. ನಾನು ಫುಲ್ಲು ನೈಸಾಗಿ ರುಬ್ಕೊಂಡಿದ್ದೀನಿ ಅದನ್ನು. ಆಮೇಲೆ ಅಷ್ಟರಲ್ಲಿ ನೋಡಿದೆ ಚಿಕನ್ ಯಾಕೋ ಫ್ರೈ ಹಾಕು ಮಾಡೋದಕ್ಕೆ ಆಗ್ತಾಯಿರಲಿಲ್ಲ. ಇನ್ನು ಮಸಾಲೆ ಎಲ್ಲ ಹಾಕಿದ್ಮೇಲೆ ಇನ್ನೂ ಜಾಸ್ತಿ ಆಗ್ಬೋದು, ಆಮೇಲೆ ಬೇಯೋದಕ್ಕೆ ಆಗೋದಿಲ್ಲ, ಸರಿಯಾಗಿ ಆಗದೆ ಹೋಗುತ್ತೆ ಚಿಕನು ಅಂದ್ಬಿಟ್ಟು ನಾನು ಬಾಣಲಿನ ಚೇಂಜ್ ಮಾಡ್ಕೊಬಿಟ್ಟೆ. ಆಮೇಲೆ ಬಾಣಲಿ ಚೇಂಜ್ ಆದಮೇಲೆ ಚಿಕನ್ ನೀಟಾಗಿ ಫ್ರೈ ಆಯಿತು. ಆಮೇಲೆ ಒಂದು ಐದು ನಿಮಿಷ ಪ್ಲೇಟ್ ಮುಚ್ಚಿ ಬೇಯಿಸಿದಾದಮೇಲೆ, ಅಂದರೆ ಆಲ್ಮೋಸ್ಟ್ ಒಂದು ಸಿಕ್ಸ್ಟಿ ಪರ್ಸೆಂಟ್ ಆಗಿದೆ ಚಿಕನ್ ಬೆಂದಿದೆ ಅಂತಂದಮೇಲೆ ನಾನಿಲ್ಲಿ ಪಾಲಕ್ ಸೊಪ್ಪಿನ ಮಸಾಲೆ ಹಾಕೋತಾ ಇದ್ದೀನಿ. ಇದಕ್ಕೆ ನಾನು ರುಬ್ಬಿರಿಟ್ಕೊಂಡಿರೋಂಥ ಮಸಾಲೆ ಹಾಕ್ಬಿಟ್ಟು ಎಷ್ಟು ಬೇಕಷ್ಟು ನೀರನ್ನ ನೋಡಿಕೊಂಡು ನಾವು ಹಾಕೋಬೇಕಾಗುತ್ತೆ. ಅನ್ನ, ಮುದ್ದೆ, ಚಪಾತಿ, ರೊಟ್ಟಿ, ದೋಸೆ, ಇಡ್ಲಿ ಯಾವುದಕ್ಕಾದ್ರೂ ಒಳ್ಳೆ ಕಾಂಬಿನೇಷನ್ನು ಈ ಪಾಲಕ್ ಗ್ರೇವಿ, ಚಿಕನ್ ಗ್ರೇವಿ ತುಂಬಾ ಟೇಸ್ಟಿಯಾಗಿರುತ್ತೆ. ನಮಗಂತೂ ಈ ಟೇಸ್ಟು ತುಂಬಾ ಇಷ್ಟ. ಇವಾಗ ನಮಗೆ ಯಾವ ರೀತಿ ಬೇಕಷ್ಟು ನೀರನ್ನ ಹೆಚ್ಚಿಸ್ಕೊಂಡು ನಾನು ಅದಾದಮೇಲೆ ಒಂದು ಐದು ನಿಮಿಷ ಬೇಯೋದಿಕ್ಕೆ ಬಿಟ್ಟಿದ್ದೀನಿ. ಅಷ್ಟರಲ್ಲಿ ಮುದ್ದೆಗೂ ಕೂಡ ನಾನು ಇಟ್ಕೊಬಿಟ್ಟೆ, ಜೊತೆಯಲ್ಲೇ ಅನ್ನ ಆಗಿಬಿಟ್ಟಿತ್ತು, ಹಾಗೆ ಮುದ್ದೆಗೂ ಇಟ್ಕೊಂಡಿದ್ದೀನಿ.
ನಾನು ಇಷ್ಟೆಲ್ಲ ಇಡೋಷ್ಟರಲ್ಲಿ ನಮ್ಮ ಅತ್ತೆ ಬಂದರು. ನಮ್ಮ ಅತ್ತೆ ಅಂದರೆ ನಮ್ಮ ಸೋದ್ರದತ್ತೆ, ನಮ್ಮ ಅಪ್ಪ ಅವರ ಅಕ್ಕ. ತುಂಬ ದಿನ ಆಗಿತ್ತು ನಮ್ಮ ಮನೆಗೆ ಬಂದು. ಆವಾಗ ಸ್ವಲ್ಪ ಅವಾಗವಾಗ ಬರ್ತಿದ್ರು, ಇವಾಗ ಸ್ವಲ್ಪ ಅವರು ಬ್ಯುಸಿ ಆಗಿಬಿಟ್ಟಿದ್ದಾರೆ, ಹಾಗಾಗಿ ಬರ್ತಾನೇ ಇಲ್ಲ. ನಾನು ತುಂಬ ಹಿಂಸೆ ಮಾಡಿ ಆಲ್ರೆಡಿ ಲಾಸ್ಟ್ ವೀಕಿಂದ ಫೋನ್ ಮಾಡ್ತಾನೇ ಇದ್ದೆ, ಬತ್ತೆ ಬತ್ತೆ ಅಂದ್ಕೊಂಡು. ಹಾಗಾಗಿ ನಿನ್ನೆ ಮೊನ್ನೆ ಬರ್ತೀನಿ ಅಂತ ಹೇಳಿದ್ರು. ಮೊನ್ನೆ ಅಮಾವಾಸ್ಯೆ, ನಿನ್ನೆ ಸೋಮವಾರ ಬೇಡ ಅತ್ತೆ, ನೀನು ಇವತ್ತಾದರೆ ಬಾ ಅಂತಂದೆ. ಅಂದರೆ nonveg ಮಾಡ್ಬೋದಲ್ಲ, ಇವತ್ತು ಇವತ್ತು ಬರೋದಾದರೆ nonveg ಮಾಡ್ಬೋದು, ನಿನ್ನೆ ಮೊನ್ನೆ ಬಂದಿದ್ದರೆ ಮಾಡೋದಕ್ಕಾಗೋದಿಲ್ಲ ಅಂತ ಅಂದ್ಬಿಟ್ಟು ಇವತ್ತೇ ಬತ್ತೆ ಅಂತ ಹೇಳಿದ್ದೆ. ಹಾಗಾಗಿ ಪಾಪ ಅವರು ನನ್ನ ಹಿಂಸೆ ತಡಿನಾರ್ದೇ ಬಂದರು, ಬರ್ತೀನಿ ಕಣೋ ಅಂದರೆ ಬರೋದಕ್ಕೆ ಅವ್ರಿಗೂ ಪಾಪ ಇಷ್ಟ, ಅವರು ಸ್ವಲ್ಪ ಹಸುಗಳಿದೆ ಹಾಗಾಗಿ ಬರೋದಕ್ಕೆ ಕಷ್ಟ. ಆಮೇಲೆ ಅಂದರೆ ನಮಗೇನು ಮದ್ದೂರಿಗೆ ಸ್ವಲ್ಪ ಹತ್ರನೇ ಅವ್ರ ಊರು.
ಮತ್ತು ಬರಬೇಕಾದ್ರೆ ಅವರು ಹೊಲದಲ್ಲಿ ಏನು ಬೆಳೆದಿದ್ರು ಅದನ್ನೆಲ್ಲ ತೊಗೊಂಡು ಬಂದಿದ್ದರು.
ಏನೇನು ಸೊಪ್ಪಿದದು?
ಸೌತೆಕಾಯಿ, ಹಾಗೆ ಹಸಿ ತಗಣಿಕಾಯಿ, ಸೊಪ್ಪು, ಫ್ರೆಶ್
ಎಲ್ಲ ಮಿಕ್ಸ್ ಮಾಡ್ಕೊ ತಂದ್ಬಿಟ್ಟಿದ್ಯಾ?
ಎಲ್ಲ ಒಂದೊಂದು ಕಡ್ಡಿ ತಂದವ್ ನಿಮ್ಗೆ.
ಆಗಿ ಸೊಪ್ಪು ಕಿತ್ಕೊಬತ್ತಿದೆ. ನಮ್ಮ ಅತ್ತೆ ಯಾವಾಗೇ ಬರಲಿ ಸೊಪ್ಪಂತೂ ಮಿಸ್ ಮಾಡೋದಿಲ್ಲ ನನಗೆ. ಅಂದರೆ ನನಗೆ ಈ ಇಲ್ಲಿ ಅಲ್ಲಿ ಇಲ್ಲಿ ತಗೊಬರೋ ಸೊಪ್ಪಿಗಿಂತ ಗದ್ದೆನಲ್ಲಿ ಬೆಳೆದಿರ್ತಾರಲ್ಲ ಸೊಪ್ಪು, ಆ ಸೊಪ್ಪು ಅಂದರೆ ಸ್ವಲ್ಪ ನನಗೆ ಇಷ್ಟ ಜಾಸ್ತಿ.
ಇಲ್ಲ ಇಲ್ಲ, ಈ ಪ್ಲೇಟ್ಗೆ ಹಾಕ್ಲಿ ಬಿಡು. ಸೋಸ್ಬೇಕಾಯ್ತದೆ ನೀನು, ನನ್ನ ಕೈಲಿ ಸೋಸೋಕ್ಕಾಗಲ್ಲ ಇದು.
ಅದು ಟೇಸ್ಟು ಚೆಂದ, ಮತ್ತು ಇದಕ್ಕೆಲ್ಲ ಜಾಸ್ತಿ ಔಷಧಿ ಅದು ಇದು ಬೇ ಹೊಡೆದಿರೋದಿಲ್ಲ ಅಲ್ವಾ, ಹಾಗಾಗಿ ನನಗೆ ಈ ಸೊಪ್ಪು
ನಾ ಸೋಸ್ಕೊಡ್ತೇನೆ ನೋಡ್ಗ, ಎಲ್ಲ ಬಗೆದು ಕೂಡ.
ಓಹೋ, ಅಜ್ಜಿ ನೋಡವ ಎಷ್ಟು ಸೊಪ್ಪು ತಂದದೆ.
ಇಷ್ಟ. ಅಂದರೆ ಎಲ್ಲ ಥರ ಸೊಪ್ಪು ಮಿಕ್ಸ್ ಮಾಡ್ಕೊಂಡು ತಂದಿದ್ರು. ಮತ್ತು ಅಣಬೆ ಸೊಪ್ಪು, ಅದೇನೋ ಏನೇನೋ ಸೊಪ್ಪು ಹೇಳಿದ್ರು, ಬೆರ್ಕ್ ಸೊಪ್ಪು ಮತ್ತು ಇನ್ನೊಂದು ಮೂರು ನಾಲ್ಕು ಥರ ಸೊಪ್ಪು ಹೇಳಿದ್ರು.
ನಾನು ಬೇರೆ ಇವತ್ತು ಒಂದು ಕಟ್ ಬೇರೆ ತಗೊಬಂದಿದ್ದೆ ಸೊಪ್ಪು, ದಂಟಿನ ಸೊಪ್ಪು.
ಅದೆಲ್ಲ ಮಿಕ್ಸ್ ಮಾಡ್ಕೊಂಡು ತಗೊಬಂದಿದ್ದೀನಿ.
ಅಣಬೆ ಸೊಪ್ಪು.
ಮಾಡು ಸೊಪ್ಪು ಸಾರು ಮಾಡು, ಇಲ್ಲ ಮಸೊಪ್ಪು ಮಾಡು, ಚೆನ್ನಾಗಾಗುತ್ತೆ ಅಂದ್ಬಿಟ್ಟು. ಆಮೇಲೆ ಟೊಮೊಟೊ ಎಲ್ಲ ತೊಗೊಂಡು ಬಂದಿದ್ದರು, ಅದನ್ನೆಲ್ಲ ಎತ್ತಿಟ್ಕೊಂಡು ಆಮೇಲೆ ಅವಿ ಸ್ವಲ್ಪ ಅವ್ರ ಜೊತೆ ಆಟ ಆಡ್ತಾಯಿದ್ರು.
ಆಮೇಲೆ ನಾನು ಅಡುಗೆ
ಮಾಡ್ತಾಯಿದ್ನಲ್ಲ, ನಮ್ಮ ಅತ್ತೆ ಸುಮ್ಮನೆ ಫ್ರೀಯಾಗಿ ಕೂತಿತ್ತು. ಇನ್ನೂ ನಮ್ಮ ಅಮ್ಮ ಮತ್ತು ನಮ್ಮ ಅಣ್ಣನೂ ಬಂದಿರಲಿಲ್ಲ. ಆಮೇಲೆ ತಗಣಿ ಕಾಳು ತಂದಿದ್ರಲ್ಲ, ತಗಣಿಕಾಯ, ಅದನ್ನು ನಾನೇ ಬಿಡಿಸ್ಕೊಡ್ತೀನಿ ಅಂತ ಅಂದ್ಬಿಟ್ಟು ಎಲ್ಲ ಬಿಡಿಸ್ಕೊಡ್ತಾಯಿತ್ತು. ಅಂದರೆ ಸೊಪ್ಪನ್ನು ತಗೊಬಂದಿತ್ತಲ್ಲ, ಸೊಪ್ಪನ್ನು ಸೋಸಿಟ್ಕೊಡ್ತೀನಿ ಬಿಡು ಮಗ, ನೀನು ಆ ಪಾಪು ಕಟ್ಕೊಂಡು ಮಾಡೋದಕ್ಕಾಗೋದಿಲ್ಲ ಅಂತ ಅಂದ್ಬಿಟ್ಟು ಮಾತಾಡ್ತಾ ಮಾತಾಡ್ತಾ ಹಾಗೆ ತಗಣಿಕಾಯಿ ಸೊಪ್ಪು ಎಲ್ಲ ಬಿಡಿಸ್ಕೊಡ್ತಾಯಿತ್ತು. ಅಷ್ಟರಲ್ಲಿ ನಾನು ಇಲ್ಲಿ ಆಲ್ಮೋಸ್ಟು ಚಿಕನ್ ಎಲ್ಲ ಆಗಿಬಿಟ್ಟಿತ್ತು. ಆ ಪಕ್ಕದಲ್ಲಿ ಮುದ್ದೆಗೂ ಇಟ್ಟಿದ್ನಲ್ಲ,
ಚಿಕನ್ ಏನೋ ಇನ್ನೇನು ರೆಡಿ ಆಗ್ತಾಯಿದೆ, ಮುದ್ದೆ ಮಾಡ್ಕೊಬಿಡೋಣ ಅಂತ ಅಂದ್ಬಿಟ್ಟು ಆ ಮುದ್ದೆಗೆ ರೆಡಿ ಮಾಡ್ತಾಯಿದ್ದೀನಿ. ಇಷ್ಟೇ ಚಿಕನ್ನು ತುಂಬ ಈಸಿಯಾಗಿ ಈ ಪಾಲಕ್ ಚಿಕನ್ನ ನಾವು ಮಾಡ್ಕೊಬಿಡ್ಬೋದು. ಒಂದು ಲಾಸ್ಟಲ್ಲಿ ಒಂದು ಇನ್ನೊಂದು ಐದು ನಿಮಿಷ ಅಂದರೆ ಮಸಾಲೆ ಎಲ್ಲ ಹಾಕಿದ್ದಾದಮೇಲೆ ಒಂದು ಐದರಿಂದ ಎಂಟು ನಿಮಿಷ ಬೇಯಿಸ್ಕೊಬಿಟ್ರೆ ಸಾಕು, ಬೇಗ ಬೆಂದುಬಿಡುತ್ತೆ. ಚಿಕನ್ ಆಲ್ರೆಡಿ ಬೆಂದಿರುತ್ತೆ ಅಲ್ವಾ, ಮಸಾಲೆ ಬೆಂದರೆ ಸಾಕು, ಒಂದು ಏಳು ಎಂಟು ನಿಮಿಷ ಅಷ್ಟೇ. ಅದನ್ನು ಮುಚ್ಚಿ ಬೇಯಿಸ್ಕೋತಾ ಇದ್ದೆ. ಅಷ್ಟರಲ್ಲಿ ಮುದ್ದೆಗೆ ಹಸಿಟ್ಟು ಹಾಕಿ ಬೇಯಿಸ್ಕೊಂಡಿದ್ದೆ, ಅದನ್ನು ಓನ್ಸ್ಕೊಬಿಡೋಣ ಅಂತ ಅಂದ್ಬಿಟ್ಟು ಈಗ ಓನ್ಸ್ತಾ ಇದ್ದೀನಿ. ಇವತ್ತೊಂದು ನಾಲ್ಕು ಮುದ್ದೆ ಅಷ್ಟು ಮಾಡ್ತಾಯಿದ್ದೀನಿ. ಯಜಮಾನ್ರು ಏನು ಮಧ್ಯಾಹ್ನದ ಊಟಕ್ಕೆ ಇರಲಿಲ್ಲ, ಮಾಮೂಲಿ ಅಮ್ಮ, ಅಣ್ಣ, ಅತ್ತೆ, ನಾನು ಎಲ್ಲ ಇದ್ವಲ್ಲ, ಹಾಗಾಗಿ ಒಂದು ನಾಲ್ಕು ಮುದ್ದೆ ಬೇಕು ಅಂದ್ಬಿಟ್ಟು ಮಾಡ್ತಾಯಿದ್ದೀನಿ. ನಾನು ಒಂದು ಆರು ಏಳು ಮುದ್ದೆವರೆಗೂ ನಾನು ಈ ರೀತಿಯೇ ಮಾಡೋದು. ಅಂದರೆ ಇನ್ನು ಆರೇಳು ಮುದ್ದೆ ಮೇಲೆ ಏನು ಅಷ್ಟೊಂದೇನು ಒಂದೇ ಸಲ ಬರೋದಿಲ್ಲ ಅಲ್ವಾ. ಒಂದು ಏಳು ಒಂದು ಎಂಟು ಮುದ್ದೆವರೆಗೂ ನಾನು ಈ ರೀತಿ ಮಾಡ್ಕೋತೀನಿ. ಅಷ್ಟರ ಮೇಲೆ ಮಾಡೋದಕ್ಕಾದರೆ ನನಗೆ ಓನ್ಸೋದಕ್ಕೆ ಬರೋದಿಲ್ಲ. ಇನ್ನು ದೊಣ್ಣೆಲಂತೂ ನನಗೆ ಮುದ್ದೆ ಓನ್ಸೋದಕ್ಕೆ ಬರೋಲ್ಲ ಅಲ್ವಾ. ಇದರಲ್ಲೇ ನಾರ್ಮಲಾಗಿ ಒಂದು ಏಳು ಎಂಟು ಮುದ್ದೆವರೆಗೂ ನೀಟಾಗಿ ಅಗಲವಾಗಿ ಈ ರೀತಿ ಬೋಸಿ ಪಾತ್ರೆ ಇಟ್ಕೊಂಡು ನಾವು ಮುದ್ದೆ ಮಾಡ್ಕೋಬೋದು. ತಪ್ಪಲೆ ಇಟ್ಟರೆ ಈ ರೀತಿ ಅಲ್ಲೆನಲ್ಲಿ ಆಗಿರ್ಬೋದು, ಸ್ಪೂನಲ್ಲೇ ಆಗಿರ್ಬೋದು ಓನ್ಸೋದಕ್ಕಾಗೋದಿಲ್ಲ. ತಪ್ಪಲೆ ಏನಿದ್ರು ಮುದ್ದೆ ದೊಣ್ಣೆನಲ್ಲಿ ಓನ್ಸೋದಕ್ಕಷ್ಟೇ, ಮ ತಪ್ಪಲೆನಲ್ಲಿ ಮಾಡೋದಕ್ಕೆ ಸರಿ. ಈ ರೀತಿ ಪಾತ್ರೆಯಲ್ಲಿ ನಾವು ಆರಾಮಾಗಿ ಚೆನ್ನಾಗಿ ಓನ್ಸ್ಕೊಬಿಡ್ಬೋದು. ಒಬ್ಬೊಬ್ರು ಹೇಳ್ತಾರೆ ನಮಗೆ ದೊಣ್ಣೆನಲ್ಲೇ ಮಾಡೋ ಅಭ್ಯಾಸ, ದೊಣ್ಣೆಲಾದರೆ ಮುದ್ದೆ ಚೆನ್ನಾಗಿ ಬರುತ್ತೆ ಹಾಗೆ ಹೀಗೆ ಅಂತ ಹೇಳ್ತಾ ಇರ್ತಾರೆ. ಹಾಗೇನಿಲ್ಲ, ಇದ್ರಲ್ಲಿ ಮಾಡಿದ್ರೂ ಕೂಡ ಚೆನ್ನಾಗೇ ಬರುತ್ತೆ ಮುದ್ದೆ. ಮತ್ತು ಸ್ವಲ್ಪ ಸ್ವಲ್ಪ ಜನ ಹೇಳ್ತಾರೆ ನೀವು ಮುದ್ದೆ ಚೆನ್ನಾಗಿ ಮಾಡ್ತೀರಾ, ಚೆನ್ನಾಗಿ ಬರುತ್ತೆ, ನೀವು ನೀವು ಮಾಡೋ ರೀತಿ ನಾನು ಮುದ್ದೆ ನಾವು ಮುದ್ದೆ ಮಾಡೋದಕ್ಕೆ ಹೋದರೆ ಅಷ್ಟು ಪರ್ಫೆಕ್ಟಾಗಿ ಬರೋದಿಲ್ಲ ಅಂತ. ಏನಿಲ್ಲ, ನೀರು ನಾವು ಚೆನ್ನಾಗಿ ನೀರಿಗೆ ಸ್ವಲ್ಪ ಹಸಿಟ್ಟು ಹಾಕಿರ್ತೀವಲ್ಲ ಮುದ್ದೆಗೆ, ರಾಗಿ ಹಸಿಟ್ಟು, ಅದು ಚೆನ್ನಾಗಿ ಉಕ್ಕು ಬರಬೇಕಾದ್ರೆ ನಾವು ಹಸಿಟ್ಟು ಕ್ವಾಂಟಿಟಿ ನೋಡ್ಕೊಂಡು ಹಾಕಬೇಕಾಗತ್ತೆ. ಆಮೇಲೆ ಅದನ್ನು ಸ್ವಲ್ಪ ಚೆನ್ನಾಗಿ ಬೇಯಿಸ್ಕೋಬೇಕು. ಒಂದು ಐದು ನಿಮಿಷ ನಾವು ಒಂದು ಮೀಡಿಯಮ್ ಉರಿನಲ್ಲಿ ಆ ಹಿಟ್ಟನ್ನ ಚೆನ್ನಾಗಿ ಬೇಯಿಸ್ಕೋಬೇಕು. ಒಳಗಡೆ ನೀ ಇದ್ದಂಗೆ ಓನ್ಸ್ಬಾರ್ದು, ಆವಾಗ ನಾವು ಅಲ್ಲೇ ಹಾಕಿ ಓನ್ಸ್ಬಾರ್ದು. ಚೆನ್ನಾಗಿ ಬೆಂದ ಮೇಲೆ ನಾವು ಚೆನ್ನಾಗಿ ನೀವು ಮೇಲೆ ಸ್ಟವ್ ಮೇಲೆ ಬೇ ಓನ್ಸ್ಕೊಳ್ಳೋದಕ್ಕಾಗಲ್ಲ ಅಂದರೆ ಈ ರೀತಿ ಕೆಳಗಡೆ ಇಟ್ಕೊಂಡು ಚೆನ್ನಾಗಿ ಓನ್ಸ್ಕೋಬೇಕು. ಚೆನ್ನಾಗಿ ಓನ್ಸಿದಾದಮೇಲೆ ಪುನಃ ನಾವು ಸ್ಟವ್ ಮೇಲೆ ಸಿಮ್ ಮಾಡಿಬಿಟ್ಟು ಒಂದು ಪು ಒಂದು ಪ್ಲೇಟ್ ಮುಚ್ಚಿಬಿಟ್ಟು ಒಂದು ಏಳು ಎಂಟು ನಿಮಿಷ ಬೇ ಏಳು ಎಂಟು ನಿಮಿಷ ಬೇಯಿಸ್ಕೋಬೇಕಾಗತ್ತೆ. ಮುದ್ದೆ ಚೆನ್ನಾಗಿ ಬೆಂದಷ್ಟು ಸಾಫ್ಟಾಗಿ ಆಗುತ್ತೆ, ಚೆನ್ನಾಗಿ ಕಟ್ಕೋಬೋದು ನಾವು ಮುದ್ದೆನ ನೀಟಾಗಿ ಪರ್ಫೆಕ್ಟಾಗಿ ಕಟ್ಕೋಬೋದು. ಮತ್ತು ಮುದ್ದೆ ಪರ್ಫೆಕ್ಟಾಗಿ ಆಗುತ್ತೆ, ನೀಟಾಗಿ ಬರುತ್ತೆ. ಆಗ ಮುದ್ದೆ ಆರೋಗ್ಯಕ್ಕೂ ಒಳ್ಳೆಯದು. ಏನು ಗೊತ್ತಾ, ಚೆನ್ನಾಗಿ ಬೆಂದಿರೋ ಮುದ್ದೆನ ನಾವು ತಿನ್ನಬೇಕು. ಏನಾದರೂ ಬೇಯ್ದಿರೋ ಮುದ್ದೆ ತಿಂದರೆ ನಮಗೆ ಲೂಸ್ ಮೋಷನ್ ಆಗೋದಂತೂ ಗ್ಯಾರಂಟಿ. ಹಾಗೆ ಮುದ್ದೆನ ಚೆನ್ನಾಗಿ ಬೇಯಿಸ್ಕೊಂಡು ನಾವು ತಿನ್ನಬೇಕಾಗುತ್ತೆ. ಬೇಯಿಸಿದಷ್ಟು ನಾವು ಮುದ್ದೆನ ಬೇಯಿಸಿದಷ್ಟು ಸಾಫ್ಟಾಗಿ ಮುದ್ದೆ ಬರುತ್ತೆ ಅಷ್ಟೇ. ತುಂಬ ಈಸಿಯಾಗೆ ಮಾಡ್ಕೋಬೋದು ಮುದ್ದೆನ. ಅಂದರೆ ಸ್ಟಾರ್ಟಿಂಗ್ ಒಂದು ಮೂರು ನಾಲ್ಕು ಸಲ ತಪ್ಪಾಗ್ಬೋದು, ಇಲ್ಲ ಚೆನ್ನಾಗಿ ಬರದೇ ಇರ್ಬೋದು. ಆಮೇಲೆ ಆಮೇಲೆ ಮಾಡ್ತಾ ಮಾಡ್ತಾ ಪರ್ಫೆಕ್ಟಾಗಿ ಬರುತ್ತೆ ಮುದ್ದೆ. ನೀವು ಟ್ರೈ ಮಾಡಿ ನೋಡಿ.
ನಾನು ಮುದ್ದೆನ ಚೆನ್ನಾಗಿ ಪುನಃ ಬೇಯೋದಿಕ್ಕೆ ಇಟ್ಬಿಟ್ಟು ಆಮೇಲೆ ಮೊಟ್ಟೆ ಎಲ್ಲ ಇತ್ತಲ್ಲ ಅದನ್ನೆಲ್ಲ ಎಡ್ದಿಟ್ಬಿಡೋಣ ಅಂತ ಅಂದ್ಬಿಟ್ಟು ನಾನು ಹೇಗೆ ಗೊತ್ತಾ ಅಡುಗೆ ಮಾಡ್ತಾ ಮಾಡ್ತಾನೆ ಸಣ್ಣ ಪುಟ್ಟ ಕೆಲಸ ಅಲ್ಲಲ್ಲಿ ಸೈಡಲ್ಲಿ ಮಾಡ್ಕೊಬಿಡ್ತಾ ಇರ್ತೀನಿ, ಬೇಗ ಬೇಗ ಆಗಿಬಿಡುತ್ತೆ ಅಂತ ಅಂದ್ಬಿಟ್ಟು. ಯಾಕೆಂದರೆ ಒನ್ ಅವರಲ್ಲೆಲ್ಲ ಎಲ್ಲ ಅಡುಗೆ ಮಾಡಿ ಮುಗಿಸ್ಬಿಡೋಣ ಅಂತ ಪ್ಲ್ಯಾನ್ ಹಾಕ್ಕೊಂಡೆ ಮಾಡ್ತಾಯಿದ್ದಿದ್ದು. ಹಾಗಾಗಿ ಬೇಗ ಬೇಗ ಮಾಡ್ತಾಯಿದ್ದೆ.
ಅಷ್ಟ್ರಲ್ಲಿ ಮುದ್ದೆ ಎಲ್ಲ ಬೇಯೋ ಅಷ್ಟರಲ್ಲಿ ನಾನು ಮೊಟ್ಟೆ ಎತ್ತಿ ಇಡೆ ಹಿಡಿದ್ಬಿಟ್ಟು ಎತ್ತಿಟ್ಬಿಟ್ಟೆ. ಆಮೇಲೆ ನಾನು ಪುನಃ ಮುದ್ದೆನ ಇಳಿಕೊಂಡು ಚೆನ್ನಾಗಿ ಪುನಃ ಚೆನ್ನಾಗಿ ಓನ್ಸ್ಕೋತಾ ಇದ್ದೀನಿ. ನಾವು ಕಟ್ಟೋದಕ್ಕೆ ಮುಂಚೆನೂ ಕೂಡ ಮುದ್ದೆನ ಚೆನ್ನಾಗಿ ಓನ್ಸ್ಕೋಬೇಕಾಗುತ್ತೆ. ಆಗ ನೀಟಾಗಿ ಬನ್ನಿ ಬಂದು ನೀಟಾಗಿ ಮುದ್ದೆ ಸಾಫ್ಟಾಗಿ ಆಗುತ್ತೆ ಅಷ್ಟೇ. ಇವಾಗ ನಮಗೆ ಎಷ್ಟಪ್ಪ ಬೇಕಷ್ಟಪ್ಪ ಮುದ್ದೆ ಕಟ್ಕೊಂಡು ಎತ್ತಿಟ್ಕೊಂಡ್ರೆ ಆಯಿತು. ಆಮೇಲೆ ಅವ್ರು ಸ್ವಲ್ಪ ಬರೋದು ಲೇಟ್ ಆಗ್ಬೋದು ಅಂತ ಅಂದ್ಬಿಟ್ಟು ಮುದ್ದೆ ಕಟ್ಟಿಬಿಟ್ಟು ಹಾಟ್ ಬಾಕ್ಸ್ಗೆ ಹಾಕಿ ಎತ್ತಿಟ್ಬಿಟ್ಟೆ. ಅಂದರೆ ಸ್ವಲ್ಪ ಬಿಸಿ ಆರೋದ್ಮೇಲೆ ಮುದ್ದೆ ಇಷ್ಟ ಆಗೋದಿಲ್ಲ ನನಗೂ ಕೂಡ ಅಷ್ಟೇ. ಏನು ಗೊತ್ತಾ, ನನಗೆ ಮುದ್ದೆ ಬಿಸಿ ಬಿಸಿನಲ್ಲಿ ಇದ್ರಷ್ಟೇ ಮುದ್ದೆ ತಿನ್ನೋದಕ್ಕೆ ಅದು ಇಷ್ಟ ಆಗೋದು. ಅದು ಏನಾದರೂ ಆರೋಗ್ಬಿಟ್ರಂತೂ ನಾನು ಮುದ್ದೆ ಯಾವುದೇ ಕಾರಣಕ್ಕೂ ತಿನ್ನೋದಿಲ್ಲ. ಅದು ವೇಸ್ಟ್ ಆದರೂ ಪರವಾಗಿಲ್ಲ, ಹಾಗೇ ಇಟ್ಬಿಡ್ತೀನಿ. ಬೇಕಾದ್ರೆ ಮಜ್ಜಿಗೆ ಜೊತೆ ಮೊಸರು ಜೊತೆ ಹಾಕ್ಕೊಂಡು ಕಲಿಸ್ಕೊಂಡು ಕುಡಿದ್ಬಿಡ್ತೀನಿ. ಆರೋಗಿರೋ ಮುದ್ದೆ ಮಾತ್ರ ನಾನು ಯಾವಾಗಲೂ ತಿನ್ನೋದಿಲ್ಲ. ಬಿಸಿ ಬಿಸಿಯಾಗಿರಬೇಕು ಮುದ್ದೆ, ಮತ್ತು ಜಾಸ್ತಿ ಗಟ್ಟಿಗಿರಬಾರ್ದು ಮುದ್ದೆ. ನನಗೆ ಸ್ವಲ್ಪ ತೆಳುವಾಗೇ ಇರಬೇಕು, ಇಲ್ಲ ಅಥವಾ ಒಂದು ಮೀಡಿಯಮ್ ಆಗಿರಬೇಕು. ಏನಾದರೂ ಗಟ್ಟಿ ಆಗಿಬಿಟ್ರು ಅಷ್ಟೇ ಮುದ್ದೆ ತಿನ್ನೋದಕ್ಕಾಗೋದಿಲ್ಲ. ಹಾಗಾಗಿ ಸ್ವಲ್ಪ ನಾನು ತೆಳುವಾಗಿ ಮುದ್ದೆ ಮಾಡ್ಕೋತೀನಿ. ಯಾವ್ದಾರ ಯಾರಿಗಾದ್ರೂ ಬೇರೆಯವ್ರು ಬರ್ತಾ ಇದ್ದಾರೆ ಅಂತಂದರೆ ಒಂದು ನಾರ್ಮಲಾಗಿ ಮಾಡ್ತೀನಿ, ಅತಿಯಾಗಿ ಬಿಗಿಯಾಗೂ ಮಾಡೋದಿಲ್ಲ. ಇವಾಗ ನೋಡ್ತಾ ಇರ್ಬೋದು ನೀವು, ನಮಗೆ ಬರೀ ನನಗೆ ಮತ್ತು ನಮ್ಮ ಯಜಮಾನ್ರಿಗೆ ಮಾಡ್ಕೋಬೇಕಾದ್ರೆ ನಾನು ಸ್ವಲ್ಪ ಇನ್ನೂ ಜಾಸ್ತಿ ತೆಳುವಾಗಿ ಮಾಡ್ಕೋತೀನಿ. ಇವತ್ತು ಅವ್ರು ಬರ್ತಾ ಇದ್ದಾರಲ್ಲ, ಸ್ವಲ್ಪ ತೆಳುವಾಗಿ ಮಾಡಿಬಿಟ್ರೆ ಅರ್ಕೋ, ಆದರೆ ಸ್ವಲ್ಪ ಬರೋದು ಇಷ್ಟೊತ್ತಾಗುತ್ತೆ ಏನೋ ಅಂತ ಅಂದ್ಬಿಟ್ಟು ಒಂದು ಮೀಡಿಯಮಾಗಿ ಮಾಡಿದ್ದೀನಿ. ಇನ್ನೂ ಜಾಸ್ತಿ ಗಟ್ಟಿಗಂತೂ ಮಾಡೋದಕ್ಕೆ ಹೋಗೋದಿಲ್ಲ ಮುದ್ದೆನ. ನಮ್ಗಾರೆ ಇನ್ನೂ ಸ್ವಲ್ಪ ತೆಳುವಾಗಿ ಮಾಡ್ಕೋತೀನಿ ಅಷ್ಟೇ. ಇವಾಗ ಮುದ್ದೆ ಎಲ್ಲ ಆಯಿತು, ಕಟ್ಟಿ ಎತ್ತಿಟ್ಬಿಟ್ಟೆ. ಆಮೇಲೆ ಅವರು ಎರಡು ಗಂಟೆ ಒಳಗಡೆ ಎಲ್ಲ ಬಂದರು. ಮತ್ತು ನಮ್ಮ ಅತ್ತೆಗೆ ಊಟ ಹಾಕ್ಕೊಡ್ತೀನಿ ಅಂದೆ. ನಮ್ಮ ಅತ್ತೆ ಅಂದರು ಅವರು ಬರಲಿ ಇರು ಮಗ, ಅವರು ಬಂದಮೇಲೆ ಒಟ್ಟಿಗೆ ಊಟ ಮಾಡಿದ್ರೆ ಆಯಿತು ಅಂದ್ಬಿಟ್ಟು ಅವರು ಊಟ ಮಾಡಿರಲಿಲ್ಲ. ಸುಮ್ಮನೆ ಸೊಪ್ಪು ಬಿಡಿಸ್ಕೊಂಡು ಕಾಲು ಬಿಡಿಸ್ಕೊಂಡು ಹಾಗೆ ಮಾತಾಡಿಕೊಂಡು, ನಾನು ಇಲ್ಲಿ ಅಡುಗೆ ಮನೆಯಲ್ಲೇ ಮಾತಾಡ್ಕೊಂಡು ಮಾತಾಡ್ಕೊಂಡು ಅಡುಗೆ ಮಾಡ್ತಾಯಿದ್ದೆ. ಅವರು ಹಾಗೆ ಅಲ್ಲೇ ಕೂತ್ಕೊಂಡು ಮಾತಾಡ್ಕೊಂಡು ಅದು ಇದು ಮಾಡು ಸೊಪ್ಪು ಕಾಳು ಎಲ್ಲ ಬಿಡಿಸ್ತಾಯಿದ್ರು. ಮತ್ತು ಅವಿಗೆಲ್ಲ ಊಟ ತಿನ್ನಿಸ್ಬಿಟ್ಟೆ. ಅವ್ರು ಬರೋಷ್ಟರಲ್ಲಿ ಊಟ ತಿನ್ನಿಸ್ಬಿಡೋಣ, ಆಮೇಲೆ ಅವ್ರಿಗೆ ಫ್ರೀಯಾಗಿ ಊಟ ಕೊಡೋದಕ್ಕೆ ಸರಿ ಹೋಗುತ್ತೇನೆ ಅಂದ್ಬಿಟ್ಟು ಊಟ ಹಾಕ್ಕೊಟ್ಬಿಟ್ಟೆ. ಆಮೇಲೆ ಅವರು ಊಟ ಮಾಡ್ತಾಯಿದ್ದಾರೆ.
ಗಣಪ ಗಣಪ ಹೇಳ್ತಾಳೆ ಅವಳು ಅವಿ.
ಕಣ್ಣಪ್ಪ ಕಣ್ಣಪ್ಪ
ಹ್ಞೂ ಸರಿಯಾಗಿ ಕೂಚ್ಕೊಂಡು ಹೇಳು.
ಕರೆಕ್ಟಾಗಿ ಕುಂತ್ಕೋ ಕೈಗೆ.
ಹ್ಞೂ ಹೇಳಿ.
ಕಣ್ಣಪ್ಪ.
ಜೋರಾಗಿಲ್ಲ.
ಹಾಂ ಫಸ್ಟಿಂದ ಹೇಳಿ, ಸರಿಯಾಗಿ ಹೇಳು.
ಕಾಪ ಕಣ್ಣಪ್ಪ.
ಹ್ಞೂ.
ಯಾಕೆ?
ಹವಿ ಹೇಗೆ ಅಂದರೆ, ನಾನು ಒಬ್ಬಳೇ ಇದ್ದಾಗ ಏನ ಏನು ಬೇಕು ನಾನು ಏನು ಹೇಳ್ಕೊಡ್ತೀನಿ ಅದನ್ನೆಲ್ಲ ನೀಟಾಗಿ ಹೇಳ್ತಾಳೆ. ಬಟ್ ಯಾರಾದರೂ ಬಂದರೆ ಬರೀ ಆಟ ಆಡೋದು, ಅದು ಇದು ಮಾಡೋದು, ತರಲೆ ಮಾಡೋದು, ಪೋಲಿ ಮಾಡೋದೇ ಆಯ್ತಾ ಇರ್ತದೆ. ಹಾಗಾಗಿ ಅದನ್ನೇ ಮಾಡ್ತಾಯಿದ್ಲು. ನೀಟಾಗಿ ಏನಾದರೂ ಒಂದು ಹೇಳು ಅಂದರೆ ಏನೂ ಹೇಳ್ತಾ ಇರಲಿಲ್ಲ. ಸುಮ್ಮನೆ ಅದು ಮಾಡೋದು ಇದು ಮಾಡೋದು ಹಿಂಗೆ ಪೋಲಿಯಾಗಿ ಆಟ ಆಡೋದು ಅದನ್ನೇ ಮಾಡ್ತಾಯಿದ್ಲು. ಆಮೇಲೆ ಅವ್ರು ಊಟ ಎಲ್ಲ ಮುಗಿಸ್ಕೊಂಡು ಒಂದು ಮೂರು ಮೂರುವರೆವರೆಗೂ ಕೂತಿದ್ರು. ಆಮೇಲೆ ಅವ್ರು ಹೊರಟ್ಬಿಟ್ರು. ಆಮೇಲೆ ಸ್ವಲ್ಪ ಮಳೆ ಬರ್ತಾಯಿತ್ತು. ಫಸ್ಟು ಅಮ್ಮ ಅಣ್ಣ ಎಲ್ಲ ಹೊರಟ್ಬಿಟ್ರು. ಆಮೇಲೆ ನಮ್ಮ ಅತ್ತೆನೂ ಹೋಯ್ತು. ನಮ್ಮ ಅತ್ತೆನೂ ಬೇಗ ಹೊರ್ಟೋಗ್ಬಿಡ್ತು. ಮಗ ಹೋಯ್ತೀನಿ, ಸ್ವಲ್ಪ ಹಸು ಕಟ್ಟಾಕ್ಬಿಟ್ಟಿದ್ದೀನಿ ಹಾಗೆ ಹೀಗೆ ಅಂದ್ಬಿಟ್ಟು. ಪಾಪ ಸರಿ ಬಿಡು, ಪಾಪ ಅವರು ಹೋಲಿ ಅವ್ರವ್ರ ಕೆಲಸ ಇರುತ್ತೆ ಅಂತ ಅಂದ್ಬಿಟ್ಟು ಅವರು ಹೋದ್ಮೇಲೆ ನಾವು ಸ್ವಲ್ಪ ಹೊತ್ತು ನಾನು ಅವಿ ಇಬ್ಬರು ರೆಸ್ಟ್ ಮಾಡ್ದೋ. ಮಲಗಿದ್ಲು ಅವಳು. ಆಮೇಲೆ ಮಲಗಿದ್ದಿಲ್ಲ. ಎದ್ದಾದಮೇಲೆ ನೋಡಿದ್ರೆ ಜಾಸ್ತಿ ಮಳೆ ಬರ್ತಾಯಿತ್ತು. ಅಂದರೆ ಜಾಸ್ತಿ ಅಲ್ಲ, ಒಂದು ಹದವಾಗಿ ನೀಟಾಗಿ ಒಂದು ಮೀಡಿಯಮಾಗಿ ಮಳೆ ಹುಯ್ತಾನೇ ಇತ್ತು. ಮತ್ತು ಇನ್ನೊಂದು ಏನಂದರೆ ನಮ್ಮ ಅತ್ತೆ ಎಮ್ಮೆ ಹಾಲು ತೊಗೊಂಡು ಬಂದಿತ್ತು ಅಲ್ಲಿಂದ ಬರಬೇಕಾದ್ರೇ ನನಗೆ ಅಂದ್ಬಿಟ್ಟು. ಇಲ್ಲೆಲ್ಲ ಅಂದರೆ ನಾವು ಪ್ಯಾಕೆಟಲ್ಲೇ ತೊಗೊಳೋದಲ್ವ. ಇತ್ತೀಚೆಗೆ ನಾನು ಇಲ್ಲಿ ಹಸು ಹಾಲು ಬಿಡಿಸ್ಕೋತಾ ಇದ್ದೀನಿ. ಇಲ್ಲಿ ಗೊತ್ತಿರೋರ ಹತ್ರನೇ ಹಸು ಹಾಲು ಹಾಕ್ತಾಯಿದ್ರು, ಅವ್ರ ಹತ್ರ ಹಿಂಗೆ ಬಿಡಿಸ್ಕೋತಾ ಇದ್ದೀನಿ ಡೈಲಿ ಅರ್ಧ ಲೀಟ್ರು. ಅವ್ರು ನಮ್ಮ ಅತ್ತೆಗೆ ಗೊತ್ತಿಲ್ಲ ಪಾಪ, ಬರಬೇಕಾದ್ರೆ ಒಂದು ಸ್ವಲ್ಪ ಎಮ್ಮೆ ಹಾಲು ತೊಗೊಂಡು ಬಂದಿತ್ತು. ಏನಾದರೂ ಮೊಸರು ಮಾಡ್ಕೊಂಡ್ರೆ ಮೊಸರು ಮಾಡ್ಕೊಂಬಗ, ಇಲ್ಲ ಕಾಫಿ ಗೀಫಿ ಆ ಪಾಪುಗೆ ಹಾಲು ಕಾಯಿಸ್ಕೊಡು ಅಂತ. ಆದ್ದರಿಂದ ನಾನು ಈಗ ಹಸು ಹಾಲು ಬೇರೆ ಹಾಕಿಸ್ಕೋತಾ ಇದ್ದನಲ್ಲ, ಇದರಿಂದ ಸ್ವಲ್ಪ ಪನ್ನೀರ್ ಮಾಡ್ಕೊಬಿಡೋಣ, ಸ್ವಲ್ಪ ಮೊಸರಿಗೆ ಇಟ್ಕೊಡೋಣ. ಎಮ್ಮೆ ಹಾಲಲ್ಲಿ ಮೊಸರು ಚೆನ್ನಾಗಿ ಗಟ್ಟಿಗೆ ಬರುತ್ತಲ್ವ, ಮತ್ತು ಪನ್ನೀರು ಚೆನ್ನಾಗಿ ಬರುತ್ತೆ ಅಂದ್ಬಿಟ್ಟು ಅರ್ಧ ಕಾಯಿಸಿಟ್ಬಿಟ್ಟು ಅರ್ಧನ ಮೊಸರಿಗೆ ಅಂದ್ಬಿಟ್ಟು ಕಾಯಿಸ್ಬಿಟ್ಟು ಆರಾಕ್ತೆ. ಆಮೇಲೆ ಇನ್ನು ಅರ್ಧನ ಪನ್ನೀರ್ ಮಾಡಿಕೊಂಡೆ. ಚಾರ್ವಿಗಂತೂ ಪನ್ನೀರ್ ಫ್ರೈ ಅಂದರೆ ತುಂಬಾ ಇಷ್ಟ, ಯಾವಾಗಲೂ ಕೇಳ್ತಾ ಇರ್ತಾಳೆ. ಹಾಗಾಗಿ ಸ್ವಲ್ಪ ವಾರಕ್ಕೆ ಒಂದಿನ ಎರಡು ದಿನ ಪನ್ನೀರ್ ಫ್ರೈ ಮಾಡಿಕೊಡ್ತೀನಿ. ಅಂದರೆ ಮನೆಯಲ್ಲೇ ಪನ್ನೀರ್ ಮಾಡಿಕೊಂಡು ಆಮೇಲೆ ಪನ್ನೀರ್ ಫ್ರೈ ಮಾಡೋದು ನಾನು ಯಾವಾಗಲೂ. ಅಂಗಡಿನಲ್ಲಿ ಪನ್ನೀರ್ ಸ್ವಲ್ಪ ಕಾಸ್ಟ್ಲಿನೇ ಇರುತ್ತೆ, ಅದನ್ನೆಲ್ಲ ತಂದು ಮಾಡೋದಿಲ್ಲ. ಯಾವಾಗಾದರೂ ಹಿಂಗೇ ಹಾಲು ಗೀಲು ತಂದಾಗ ಇಲ್ಲ ಊರಿಂದ ಹಾಲು ಕೊಟ್ಟು ಕಳಿಸಿದ್ರೆ ಹಿಂಗೆ ಇವಾಗ ಹಸುನ ಹಾಲು ಬಿಡಿಸ್ಕೋತಾ ಇದ್ದೀನಲ್ಲ, ಅದರಲ್ಲೂ ಪನ್ನೀರ್ ಮಾಡ್ಕೊಬಿಡ್ತೀನಿ. ಇಲ್ಲ ಪ್ಯಾಕೆಟ್ ಹಾಲಲ್ಲೂ ಒಂದೊಂದು ಸಲ ತಂದು ಪನ್ನೀರ್ ಮಾಡ್ಕೊಬಿಡ್ತೀನಿ. ಆ ಪನ್ನೀರೇನು ಅಂಗಡಿಯಿಂದ ಅಪರೂಪ ತರೋದು ನಾವು. ಅದನ್ನೆಲ್ಲ ಮಾಡಿ ಪನ್ನೀರೆಲ್ಲ ಮಾಡಿ ಎತ್ತಿಟ್ಕೊಂಡೆ. ಆಮೇಲೆ ಸಂಜೆ ಸ್ವಲ್ಪ ಫ್ರೆಶ್ ಅಪ್ ಆಗಿ ಇನ್ನು ಅಕ್ಕಿ ರುಬ್ಬಬೇಕಿತ್ತು. ಅಡುಗೆ ಏನು ಮಧ್ಯಾಹ್ನದೇ ಇತ್ತು, ಜಸ್ಟ್ ರೈಸ್ ಮಾಡಿಕೊಂಡು ಮುದ್ದೆ ಮಾಡ್ಕೊಬಿಡೋಣ ಅಂತ ಅಂದ್ಬಿಟ್ಟು ಸ್ವಲ್ಪ ರೈಸು ಇತ್ತು. ಇನ್ನು ರೈಸು ಮುದ್ದೆ ಆಮೇಲೆ ಮಾಡ್ಕೊಂಡ್ರಾಯ್ತು. ಇನ್ನು ಅಕ್ಕಿನೆಲ್ಲ ರುಬ್ಬಿ ಎತ್ತಿಟ್ಬಿಡೋಣ, ಇನ್ನು ಹುಳಿ ಬರಬೇಕಲ್ವ, ಇವಾಗ ಬೇರೆ ಸ್ವಲ್ಪ ಚಳಿ ಮಳೆಗಾಲ, ಹಾಗಾಗಿ ಅದನ್ನೆಲ್ಲ ರುಬ್ಬಿ ಎತ್ತಿಟ್ಟೆ. ಅಂದರೆ ಇದನ್ನು ಕೂಡ ನಾನು ಮಿನಿ ಲಾಗಲ್ಲೇ ಹಾಕಿರ್ತೀನಿ, ನಾನು ಯಾವ ರೀತಿ ಏನೆಲ್ಲ ಹಾಕಿ ರುಬ್ತೀನಿ ಅಂತ ಅನ್ನೋದನ್ನೆಲ್ಲ. ಹಾಗಾಗಿ ಅದನ್ನು ನಾನು ತೋರಿಸಿಲ್ಲ, ಜಸ್ಟು ರುಬ್ಬಾದ್ಮೇಲೆ ನಾನು ತೋರಿಸ್ತಾ ಇದ್ದೀನಿ. ಆಲ್ಮೋಸ್ಟು ನಾನು ಇಡ್ಲಿಗೆ ಅಂತ ರುಬ್ಬಬೇಕಾದ್ರೆ ಸ್ವಲ್ಪ ಜಾಸ್ತಿನೇ ಸಂಪ್ಳನ ರುಬ್ಬಿಟ್ಕೊಡ್ತೀನಲ್ವ. ಇವಾಗ ಸ್ವಲ್ಪ ನಾನು ಪ್ಲಾಸ್ಟಿಕ್ ಬಾಕ್ಸ್ನ ಸಂಪ್ಳಕ್ಕೆ, ನಾನು ಯಾವಾಗಲೂ ಸಂಪ್ಳ ರುಬ್ಬಿದಾಗ ಪ್ಲಾಸ್ಟಿಕ್ ಬಾಕ್ಸ್ ಒಳಗಡೆ ಹಾಕ್ಬಿಟ್ಟು ಚೆನ್ನಾಗಿ ಟೈಟಾಗಿ ಮುಚ್ಚಿಟ್ಬಿಡ್ತಿದ್ದೆ. ಸುಮಾರು ಜನ ಅದನ್ನು ಕಮೆಂಟ್ ಮಾಡಿದ್ರಿ, ಪ್ಲಾಸ್ಟಿಕ್ ಯೂಸ್ ಮಾಡಬಾರ್ದಲ್ವ ಮೇಡಮ್, ಅದು ಹೆಲ್ತ್ಗೆ ಒಳ್ಳೇದಲ್ಲ ಅಂತ. ಹಾಗಾಗಿ ಸ್ಟೀಲ್ದು ಆ ಆ ಕ್ವಾಂಟಿಟಿಲಿ ನನ್ನ ಹತ್ರ ಸ್ಟೀಲ್ ಬಾಕ್ಸ್ ಇರಲಿಲ್ಲ, ಅದನ್ನು ತಗೊಳ್ಳೋಣ ಅಂತ ಅಂದ್ಕೊಂಡಿದ್ದೀನಿ, ನೋಡೋಣ ಆಮೇಲೆ ತಗೋತೀನಿ. ಸ್ವಲ್ಪ ಊರಲ್ಲೂ ಇದೆ ಬಾಕ್ಸ್ಗಳು, ಅದು ಇದು ಎಲ್ಲ ಹೋದಾಗ ತೊಗೊಂಡು ಬಂದ್ರೆ ಆಯಿತು ಅಂದ್ಬಿಟ್ಟು ಇವಾಗ ಜಸ್ಟು ನಾನು ಒಂದು ಅದೇ ಪಾತ್ ಸ್ಟೀಲ್ ಪಾತ್ರೆಗೆ ಹಾಕಿ ಇಡ್ತಾಯಿದ್ದೀನಿ. ಅದನ್ನೇ ನಾನು ಎರಡು ಪಾತ್ರೆಗೆ ಹಾಕಿ ಇಡ್ತಾಯಿದ್ದೀನಿ ಅಷ್ಟೇ. ಉಬ್ಬನ್ಬಿಟ್ಟು ಸುರಿದೋಗ್ಬಾರ್ದು ಅಂತ ಅಂದ್ಬಿಟ್ಟು ಈ ರೀತಿ ಎರಡು ಪಾತ್ರೆಗೆ ಹಾಕಿ ಇಟ್ಟು ಅದ್ರ ಮೇಲೆ ಟೈಟಾಗಿ ಒಂದು ಬಾಕ್ಸ್ ಏನಾದರೂ ಇಡ್ತೀನಿ, ಆಗ ನೀಟಾಗಿ ಉಬ್ಬರುತ್ತೆ ಅಷ್ಟೇ. ಇಲ್ಲಾಂದರೆ ನಾವೇನಾದರೂ ಬಾಕ್ಸ್ ಇದ್ಬಿಟ್ರೆ ಸಾಕು, ಅದನ್ನು ನಾವು ನೀಟಾಗಿ ಮುಚ್ಚಿಬಿಟ್ರೆ ನೀಟಾಗಿ ಉಬ್ಬರುತ್ತೆ, ಚೆನ್ನಾಗಿ ಹುಳಿ ಬರುತ್ತೆ. ನಾವು ಮುಚ್ಚಬೇಕಾದ್ರೆ ಟೈಟಾಗಿ ಮುಚ್ಚಬೇಕಷ್ಟೇ. ಮತ್ತು ಏನಾದರೂ ಸಂಪ್ಳ ಸರಿಯಾಗಿ ಹುಳಿ ಬರೋದಿಲ್ಲ ನಾವು ಈ ರೀತಿ ಮಾಡಿದ್ರು ಅಂತಂದ್ರೂ ಚೆನ್ನಾಗಿ ಕೈ ಹಾಕಿ ಕಲಿಸ್ಬೇಕು. ನಾವು ಸೌಟು ಹಾಕಿ ಸಂಪ್ಳನ ಕಲಸೋದ್ಕಿಂತ ಕೈ ಹಾಕಿ ಚೆನ್ನಾಗಿ ಕಲಿಸ್ಬೇಕು. ಆಗ ನೀಟಾಗಿ ಬ್ಯಾಕ್ಟೀರಿಯಾಸ್ ನೀಟಾಗಿ ಉತ್ಪತ್ತಿಯಾಗಿ ಚೆನ್ನಾಗಿ ಹುಳಿ ಬರುತ್ತೆ ಅಷ್ಟೇ.
ಸಂಬಳ ಎಲ್ಲ ರುಬ್ಬಿದಾದಮೇಲೆ ಒಟ್ಟಿಗೆ ರೈಸ್ಗೆ ಇಟ್ಬಿಡೋಣ, ಅವಿಗೆ ಬೇಗ ಊಟ ಮಾಡಿಸ್ಬೇಕಲ್ವ. ಚಾರ್ವಿನೂ ಕೂಡ ಎಂಟು ಗಂಟೆ ಅಷ್ಟರಲ್ಲಿ ಬರ್ತಾಳೆ, ಅವಳು ಬೇಗ ಬಂದ ತಕ್ಷಣ ಊಟ ಕೇಳ್ತಾಳೆ. ಅವಳಿಗೂ ಬೇಗ ಅನ್ನಕ್ಕೆ ಒಂದು ಇಟ್ಬಿಟ್ರೆ ಮುದ್ದೆ ಬೇಕಂದ್ರೆ ಆಮೇಲೆ ಮಾಡ್ಕೋಬೋದು. ಫಸ್ಟು ಅವರು ಹುಡುಗರಿಗೋಸ್ಕರ ಅನ್ನ ಮಾಡಲೇಬೇಕಲ್ವ ಅಂದ್ಬಿಟ್ಟು ಫಸ್ಟು ರೈಸ್ಗೆ ಇಟ್ಬಿಟ್ಟು ಸಾ ಹೇಗಿದ್ರು ಪಾಲಕ್ ಗ್ರೇವಿ ಇತ್ತಲ್ಲ, ಚಿಕನ್ ಪಾಲಕ್ ಗ್ರೇವಿ, ಅದನ್ನು ಬಿಸಿ ಮಾಡಿ ಇಟ್ಬಿಡೋಣ. ಇನ್ನು ಚಾರ್ವಿ ಬಂದ ತಕ್ಷಣ ಅವಳು ಊಟ ಮಾಡ್ಕೋತಾಳೆ. ಇನ್ನು ಅವಿಗೂ ಊಟ ಮಾಡಿಸ್ಬಿಟ್ಟು ಮಲಗಿಸ್ಬಿಡ್ಬೋದು, ಏನಾದರೂ ಮಲ್ಕೊಬಿಟ್ರೆ ಅವಳು. ಇಲ್ಲ ಅಂದ್ರೂ ನಾನು ಬೇಗನೆ ಊಟ ಮಾಡಿಸ್ತೀನಿ ಆಲ್ಮೋಸ್ಟು. ಮುದ್ದೆ ಆಮೇಲೆ ಮಾಡ್ಕೊಳ್ಳೋಣ ಅಂದ್ಬಿಟ್ಟು ಎಲ್ಲ ರೆಡಿ ಮಾಡಿ ಇಟ್ಟೆ. ಆಲ್ಮೋಸ್ಟು ಎಲ್ಲ ಕೆಲಸ ಆಯಿತು, ಮುದ್ದೆ ಮಾಡ್ಕೊಳ್ಳೋದಷ್ಟೇ. ಪಾತ್ರೆ ಗೀತ್ರೆ ಎಲ್ಲ ಆಲೇ ತೊಳೆದು ಬಿಟ್ಟಿದ್ದೀನಿ. ಇನ್ನು ಊಟ ಆದಮೇಲೆ ಸ್ವಲ್ಪ ಪಾತ್ರೆ ತೊಳ್ಕೊಳ್ಳೋದಷ್ಟೇ.
ಮತ್ತು ನಾನು ನಾಳೆಗೆ ಇಡ್ಲಿ ಮಾಡ್ತಾ ಇರೋದು ಏನು ಮೇಯ್ನ್ ಪರ್ಪಸ್ಸು ಅಂದರೆ, ಇನ್ನು ಚಿಕನ್ಗೆ ಈ ಪಾಲಕ್ ಚಿಕನ್ಗೆ ತುಂಬಾ ಚೆನ್ನಾಗಿರುತ್ತೆ ಇಡ್ಲಿ ಕಾಂಬಿನೇಷನು. ಹಾಗಾಗಿ ನಾನು ಇಡ್ಲಿಗೆ ನೆನೆ ಹಾಕಿರೋದು. ಚಾರ್ವಿಗೆ ಏನಾದರೂ ಬಾಕ್ಸ್ಗೆ ಸ್ವಲ್ಪ ಲೈಟಾಗಿ ಚಟ್ನಿ ಮಾಡ್ಕೊಬಿಡೋಣ ಮಾಡ್ಕೊಟ್ಬಿಡೋಣ ಅಂತ ಅಂದ್ಕೊಂಡಿದ್ದೀನಿ, ನೋಡೋಣ.
ಮತ್ತು
ಮತ್ತು ಇವತ್ತು ನಾಳೆ ಚಿಕನ್ ಬ್ಯಾಟಿಂಗ್ ಮುಗಿಯುತ್ತೆ, ಇನ್ನೊಂದು ಹತ್ತು ಹದಿನೈದು ದಿನ ಚಿಕನ್ ಮಾಡೋದಿಲ್ಲ. ಹಾಗಾಗಿ ಇವತ್ತಂತೂ ಲಾಸ್ಟು ಚಿಕನ್ ಮಾಡೋದು ಅಂತಲೇ ಹೇಳ್ಬೋದು. ಇನ್ನು ಹಬ್ಬ ಆದಮೇಲೆ ಮಾಡ್ಕೊಳ್ಳೋದು. ಮತ್ತು ಅವಿ ನಾನು ಹಾಲಲ್ಲಿದ್ದರೆ ಹಾಲಲ್ಲಿ ಇರ್ತಾಳೆ, ರೂಮಲ್ಲಿದ್ದರೆ ರೂಮಲ್ಲಿ ರೂಮಿಗೆ ಬರ್ತಾಳೆ. ಇನ್ನು kitchen ಗೆ ಬಂದ್ರಂತೂ kitchen ಗೆ ಬಂದು ಅದು ಇದು ಎಳ್ದು ಅದು ಇದು ಮಾಡ್ತಾ ಇರ್ತಾಳೆ. ಅಮ್ಮ ಅದು ಕೊಡಿ, ಇದು ಕೊಡು, ಅದು ಕೊಡು ಅಂತ ಕೇಳ್ತಾ ಇರ್ತಾಳೆ. ಮತ್ತು ಅದೇನು ಇದೇನು ಅಂತ ಕೇಳ್ತಾನೇ ಇರ್ತಾಳೆ ಆವಾಗಲೂ ಅಷ್ಟೇ. ಹಾಗೆ ಅವಳ ಜೊತೆ ಆಟ ಆಡಿಕೊಂಡು ಆಮೇಲೆ ಊಟ ಎಲ್ಲ ತಿನ್ನಿಸಿದಾದ್ಮೇಲೆ ಆಮೇಲೆ ಮುದ್ದೆ ಮಾಡಿದೆ.
ಮತ್ತು ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹಾಗೆ ಇನ್ನೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಆಗದೆ ನೋಡ್ತಾ ಇದ್ದರೆ ಪ್ಲೀಸ್ ಈಗಲೇ ಸಬ್ಸ್ಕ್ರೈಬ್ ಆಗಿ. Thank you for watching.